ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಇವತ್ತು ಒಂದು ಬಹಳ ಮುಖ್ಯವಾದ ಕಾನ್ಸೆಪ್ಟ್ ಬಗ್ಗೆ ನಾನು ಮಾತಾಡಲಿದ್ದೇನೆ. ಬಹಳಷ್ಟು ಜನ ತುಂಬಾ ಕಷ್ಟಪಟ್ಟು ಎಲ್ಲೆಲ್ಲೋ ಕೆಲಸ ಮಾಡಿ, ಏನೇನೋ ಕೆಲಸಗಳನ್ನ ಮಾಡಿ ಸಾಲನ ತೀರಿಸ್ತಾರೆ. ಆದ್ರೆ ಮತ್ತೆ ಏನೇನೋ ಜೀವನದಲ್ಲಿ ನಮ್ಗೆ ಗೊತ್ತಿಲ್ಲದೆ ಇರೋ ಕಾರಣಗಳು ಉಂಟಾಗಿ ಆ ಕಾರಣಾಂತರಗಳಿಂದ ಮತ್ತೆ ಸಾಲ ಆಗೋಗುತ್ತೆ. ಹೇಗೆಗೋ ಹೆಲ್ತ್ ನ ನಾವು ನಾರ್ಮಲ್ ಮಾಡ್ತೀವಿ, ಇನ್ಯಾವುದೋ ಹೊಸ ಕಾಯಿಲೆ ಬರುತ್ತೆ. ಕಷ್ಟಪಟ್ಟು ವೆಯ್ಟ್ ಅನ್ನ ರೆಡ್ಯೂಸ್ ಮಾಡ್ತೀವಿ, ಮತ್ತೆ ವೆಯ್ಟ್ ಬಂದ್ಬಿಡುತ್ತೆ ಸ್ವಲ್ಪ ದಿನದಲ್ಲಿ. ಈ ರೀತಿ ಎಷ್ಟು ಜನಕ್ಕಾಗಿದೆ ಗೆಳೆಯರೇ? ಏನಕ್ಕೆ ಇದಾಗ್ತಾ ಇದೆ? ಇದಕ್ಕೆ ಅಫ್ಕೋರ್ಸ್ ಈಗ ನಾನು ಆಕರ್ಷಣೆಯ ನಿಯಮನ ಅರ್ಥ ಮಾಡ್ಕೊಂಡ್ಮೇಲೆ ಬಹಳಷ್ಟು ನನಗೆ ಕ್ಲಾರಿಟಿ ಸಿಕ್ಕಿದೆ. ಆದ್ರೆ ನಾನು ನಿನ್ನೆ ವಿಡಿಯೋನಲ್ಲೂ ಹೇಳಿದ್ದೆ ಇದ್ರ ಬಗ್ಗೆ ಮಾತಾಡ್ತೀನಿ ಅಂತ. ನಿನ್ನೆ ನಾನೊಂದು ವಿಡಿಯೋ ನೋಡ್ತಿರ್ಬೇಕಾದ್ರೆ ಈ ಒಂದು ಪಾಯಿಂಟ್ ಇದಕ್ಕೆ ಮುಂಚೆನೂ ನಾನು ಕೇಳಿದೀನಿ, ಆದ್ರೆ ಈ ಸರ್ತಿ ಕೇಳಿದಾಗ ನನಗೆ ಅದು ಯಾವ ಮಟ್ಟಕ್ಕೆ ಇಂಪ್ಯಾಕ್ಟ್ ಆಯ್ತು ಅಂದ್ರೆ, ನನಗೆ ಒಂದು ನಿಮಿಷ ನನ್ನ ಬಗ್ಗೆ ನನಗೆ ಸ್ವಲ್ಪ ವಿಷಯಗಳು ಅರಿವಾಯ್ತು, ನಾನು ಮಾಡ್ತಿರೋ ಕೆಲವು ತಪ್ಪುಗಳು ಅರಿವಾಯ್ತು. ನಾನು ನಿಮ್ಗೆ ಮತ್ತೆ ಮತ್ತೆ ಹೇಳಿದೀನಿ, ಒಂದು ಸರ್ತಿ ಒಬ್ಬ ಗುರು ಅಥವಾ ಯಾರೋ ಒಬ್ರು ಒಂದು ವಿಚಾರವನ್ನ ಹಂಚ್ಕೊಂಡಾಗ ನಮ್ಗೆ ಅದು ಅರ್ಥ ಆಗದೆ ಇರ್ಬೋದು. ಆದ್ರೆ ಬೇರೆ ಬೇರೆ ರೀತಿ ಅದ್ರ ಬಗ್ಗೆ ಮಾತಾಡೋದನ್ನ ಕೇಳಿಸ್ಕೊಂಡಾಗ, ಬೇರೆ ಬೇರೆ ಸಮಯದಲ್ಲಿ ಅದನ್ನ ಮಾತಾಡೋದನ್ನ ಕೇಳಿಸ್ಕೊಂಡಾಗ ನಿಮ್ಗೆ ಯಾವ್ದೋ ಒಂದು ಮೊಮೆಂಟ್ ಅಲ್ಲಿ ಅದು ನಿಮ್ಗೆ ಸ್ಟ್ರಾಂಗ್ ಆಗಿ ಹಿಟ್ ಆಗುತ್ತೆ. ಹಾಗಾಗಿಯೇ ಸತ್ಸಂಗ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಉತ್ತಮವಾದ ಜನರ ಮಧ್ಯೆ ನಾವಿದ್ದಾಗ, ಉತ್ತಮ ವಿಷಯಗಳ ಚರ್ಚೆಗಳು ಆಗ್ತಿರೋ ಜಾಗದಲ್ಲಿ ನಾವಿದ್ದಾಗ, ಮತ್ತೆ ಮತ್ತೆ ಆ ಪದಗಳು ನಮ್ಮ ಕಿವಿಗೆ ಬೀಳ್ತಾ ಇದ್ದಾಗ ಖಂಡಿತ ಎಲ್ಲೋ ಒಂದ್ ಕಡೆ ಆ ಟ್ರಾನ್ಸ್ಫಾರ್ಮೇಶನ್, ಬದಲಾವಣೆ, ಬರೀ ಬದಲಾವಣೆ ಅಲ್ಲ, ಒಂದು ಟ್ರಾನ್ಸ್ಫಾರ್ಮೇಶನ್ ಏನಂತಾರೆ ಗೊತ್ತಿಲ್ಲ ಕನ್ನಡದಲ್ಲಿ, ಒಂದು ಸಂಪೂರ್ಣ ಪರಿವರ್ತನೆ ಬರುತ್ತೆ. ಅದು ಒಂದೇ ದಿನದಲ್ಲಿ ಒಂದೇ ಕ್ಷಣದಲ್ಲೂ ಒಬ್ಬೊಬ್ಬರಿಗೆ ಆಗತ್ತೆ, ಕೆಲವು ಮೊಮೆಂಟ್ಸ್ ಅಲ್ಲಿ ಆಗತ್ತೆ. ಇದನ್ನ ಒಂದು ಗುರುಗಳು ನಾನು ಹೇಳಿರೋದು ಕೇಳಿದೀನಿ, ನನಗೆ ತುಂಬಾ ಇಷ್ಟ ಆದಂತಹ ಒಂದು ವಿಷಯ. ಸಮಾಧಿ ಸ್ಥಿತಿ ಸುಬೋಧಿ ಸ್ಥಿತಿ ಅಂತಾರೆ. ನನ್ನ ತಂದೆ ಸಣ್ಣ ವಯಸ್ಸಿಂದ ನನಗೆ ಎಷ್ಟೊಂದ್ ಸತಿ ಹೇಳ್ಕೊಂಡು ಬಂದಿದ್ದಾರೆ, each soul is potentially divine. ಅಂದ್ರೆ ಪ್ರತಿಯೊಂದು ಆತ್ಮವು ಪೊಟೆನ್ಷಿಯಲಿ ಅದಕ್ಕೆ ಆ ಶಕ್ತಿ ಇದೆ, ಅದು ಭಗವಂತನಾಗುವ ಶಕ್ತಿ ಇದೆ ಅಂತ ಯಾವಾಗ್ಲೂ ಹೇಳೋರು. ನಾವು ಸ್ವಲ್ಪ, ನಾನು ನಮ್ ತಂಗಿರೆಲ್ಲ ಕಿತ್ತಾಡ್ಬೇಕಾದ್ರೆ ನಾನು ಅವ್ರನ್ನ ಹೊಡಿತಾ ಇದ್ದೆ, ಅದಕ್ಕೆ ನಮ್ ತಂದೆ ಹೇಳೋರು ಹಂಗಲ್ಲ ಹೊಡಿಬಾರ್ದು, ಪ್ರತಿಯೊಂದು ಆತ್ಮದಲ್ಲೂ ಭಗವಂತ ಇದ್ದಾನೆ, each soul is potentially divine ಅಂತ ಹೇಳ್ತಾ ಇದ್ರು. ನಾನು ಕೇಳಿಸ್ಕೊಳ್ತಾ ಇದ್ದೆ, ಅದೇನ್ ಅಷ್ಟೊಂದು ನಾವು ಅದನ್ನ ಕೇರ್ ಮಾಡ್ತಾ ಇರ್ಲಿಲ್ಲ, ನಾವು ಜಗಳ ಮಾಡ್ತಾನೆ ಇದ್ವಿ.
ಬಟ್ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಎಲ್ಲೋ ಒಂದ್ ಕಡೆ ನನಗೆ ಆ ಒಂದು ವಾಕ್ಯದ ಸಂಪೂರ್ಣ ಅರಿವಾದಾಗ ವಾವ್ ಅನ್ನಿಸ್ತು. ನಮ್ ತಂದೆ ಇದನ್ನ ಯಾವಾಗಿಂದ ಹೇಳ್ತಾ ಇದ್ದಾರೆ, ನನಗೆ ಈಗ ಅದರ ಒಂದು ವಾವ್ನೆಸ್ ಅರ್ಥ ಆಯ್ತು. ಏನು ಅಂದ್ರೆ, ಈಚ್ ಸೋಲ್ is divine ಅಂತ ಹೇಳ್ತಿಲ್ಲ ನಾವು, each soul is potentially divine. ಅಂದ್ರೆ ಪ್ರತಿಯೊಂದು ಆತ್ಮವು ದೇವರು ಅಂತ ಹೇಳ್ತಿಲ್ಲ ನಾವು, ಪ್ರತಿಯೊಂದು ಆತ್ಮಕ್ಕೂ ಆ ದೈವಿಕತೆನ ಫೀಲ್ ಮಾಡೋ ಅಥವಾ ಆ ದೈವಿಕತೆನ ಅನುಭವಿಸೋ ಅಥವಾ ಆ ದೈವಿಕತೆನ ಎಕ್ಸ್ಪೀರಿಯನ್ಸ್ ಮಾಡೋ ಶಕ್ತಿ ಇದೆ. ಅಂದ್ರೆ ನಾವು ಯಾವಾಗ ಕೆಲವು ಗುಣಗಳನ್ನ ಬೆಳೆಸ್ಕೊಳ್ತೀವಿ, ಯಾವಾಗ ಕೆಲವು ರೀತಿ ನಮ್ಮ ಜೀವನನ ನಡೆಸ್ತೀವಿ, ನಾವು ಆ ಭಗವಂತನ ಸೇರ್ಬೋದು, ಆ ಭಗವಂತನ ಲೆವೆಲ್ಗೆ ನಾವು ನಮ್ಮನ್ನ ಎಲಿವೇಟ್ ಮಾಡ್ಕೋಬಹುದು. ನೀವು ಭಗವಂತನ ನಂಬಿ ಬಿಡಿ, ಎಷ್ಟೊಂದ್ ಜನ ನಮ್ಮನ್ನೇ ನಾವು ನಂಬ್ತೀವಿ, ಅಹಂ ಬ್ರಹ್ಮಾಸ್ಮಿ, ನಾವೇ ದೇವರು ಅಂತೀವಿ. ಅದ್ ಯಾವ ರೀತಿ ಅಂದ್ರು ಆ ಭಗವಂತನ ಲೆವೆಲ್ಗೆ, ಆ ಭಗವಂತ ಅಂತ ನಾವೇನು ಆ ಒಂದು ಐಡಿಯಲ್ ಆಗಿ ಎಲ್ಲಾ ಗುಣಗಳು, ಸದ್ಗುಣಗಳು ಹೊಂದಿರುವಂತಹ, ಎಲ್ಲಾ ವಿಷಯದಲ್ಲೂ ಒಂದು ಅದ್ಭುತವಾದ ಒಂದು ಫ್ರೀಕ್ವೆನ್ಸಿನ ಇಟ್ಕೊಂಡಿರುವಂತಹ ಆ ಶಕ್ತಿ ಏನಿದೆ, ಆ ಶಕ್ತಿಗೆ ನಾವು ರೀಚ್ ಆಗೋದು ಎಲ್ಲರಿಗೂ ಸಾಧ್ಯ. ಒಬ್ಬರಿಗಲ್ಲ, ನನಗ್ ಮಾತ್ರ ಅಲ್ಲ, ನಿಮಗ್ ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೂ ಸಾಧ್ಯ. ಈ ವಿಷಯ ನನಗೆ ಎಲ್ಲೋ ಒಂದು ಗುರುಗಳು ಹೇಳ್ಬೇಕಾದ್ರೆ ಒಂದು ಕಡೆ ನನಗೆ ಹಿಟ್ಟಾಯ್ತು. ಸೊ ಇದನ್ನ ಇನ್ನೊಂದು ಗುರುಗಳು ನಾನು ಹೇಳದ್ನಲ್ಲ, ಸಮಾಧಿ ಸ್ಥಿತಿ, ಸುಬೋಧಿ ಸ್ಥಿತಿ. ಸುಬೋಧಿ ಅಂದ್ರೆ ಒಂಥರ ಕೇಳ್ತಾ ಇರ್ತೀವಿ, ಆದ್ರೆ ಅದು ಬರೀ ಈ ಕಿವಿಯಿಂದ ಬಂದು ಈ ಕಿವಿನಲ್ಲಿ ಹೋಗ್ತಾ ಇರುತ್ತೆ, ಅಥವಾ ಕಿವಿಯಿಂದ ಬಂದು ತಲೆ ತನಕ ಹೋಗುತ್ತೆ, ಆದ್ರೆ ಮನಸ್ಸಿಗೆ ಅದು ಅರ್ಥ ಆಗಿರಲ್ಲ. ಬಟ್ ಎಲ್ಲೋ ಒಂದು ಮೊಮೆಂಟ್ ಅಲ್ಲಿ ನೀವು ಗುರುಗಳ ಜೊತೆ ಇದ್ದು ಮತ್ತೆ ಮತ್ತೆ ಅದನ್ನ ಕೇಳಿಸ್ಕೊಳ್ತಾ ಇದ್ದಾಗ ಎಲ್ಲೋ ಒಂದ್ ಕಡೆ ನಿಮಗದು ಹಿಟ್ ಆಗುತ್ತೆ. ನಮ್ಮ ಗುರುಗಳು ಹೇಳ್ತಾರೆ, hit you like a ton of bricks. ಒಂದು ಇಟ್ಟಿಗೆಯ ಒಂದು ಸಮೂಹ ಬಂದು ನಿಮ್ಮನ್ನ ಹೊಡೆದ್ರೆ ಯಾವ ತರ ನೀವು ಹಿಂದಕ್ಕೆ ಹೋಗ್ತೀರೋ ಆ ತರ ಆ ಜ್ಞಾನ ನಿಮಗೆ ಹಿಟ್ ಆಗತ್ತೆ. ಸೊ ನಿನ್ನೆ ಈ ವಿಷಯ ಕೇಳಬೇಕಾದ್ರೆ ನನಗೆ ಆ ತರ ಹಿಟ್ಟಾಯ್ತು. ಸೊ ಅದ್ರ ಬಗ್ಗೆ ಇವತ್ತು ಮಾತಾಡ್ತೀನಿ. ಸೊ ಸಂಪೂರ್ಣವಾಗಿ ಕೇಳಿ, ಏನಕ್ಕೆ ಈ ರೀತಿ ಆಗತ್ತೆ. ವೆಯ್ಟ್ ಎಲ್ಲ ಕರಗಿಸಿರ್ತೀವಿ, ಮತ್ತೆ ಆ ವೆಯ್ಟ್ ವಾಪಸ್ ಬರುತ್ತೆ, ಅಥವಾ ಕಾಯಿಲೆನ ಹೋಗ್ಸಿರ್ತೀವಿ, ಮತ್ತೆ ಆ ಕಾಯಿಲೆ ಬರುತ್ತೆ, ಅಥವಾ ಸಾಲ ಎಲ್ಲ ತೀರ್ಸಿರ್ತೀವಿ, ಮತ್ತೆ ಸಾಲ ಮಾಡ್ಕೊಳ್ತೀವಿ, ಅಥವಾ ಹಣ ಮಾಡ್ತೀವಿ, ಜೀವನದಲ್ಲಿ ಏನೋ ಕಷ್ಟಪಟ್ಟು ಹಣ ಮಾಡ್ತೀವಿ, ಆದ್ರೆ ಹಣನ ಕಳ್ಕೊಂಡ್ಬಿಡ್ತೀವಿ. ಇದೆಲ್ಲ ನಾನು ಮಾಡಿದೀನಿ ಗೆಳೆಯರೆ, ನಾನು ಮಾಡಿ ತಪ್ಪುಗಳನ್ನೆಲ್ಲ ಮಾಡಿ ಈಗ ತಿದ್ಕೊಂಡಿದೀನಿ, ಈಗ ಎಷ್ಟೊಂದು ಚೇಂಜ್ ಆಗಿದೆ. ಸೊ ಈ ವಿಷಯ ಹೇಳಿದ್ಮೇಲೆ ನಿಮ್ಗೂ ಅರ್ಥ ಆಗುತ್ತೆ. ಇದಕ್ಕೆ ಮುಖ್ಯವಾದ ಕಾರಣ ಐಡೆಂಟಿಟಿ, ಸ್ಟ್ಯಾಂಡರ್ಡ್. ಈ ಎರಡು ವಿಷಯನ ಬರ್ಕೊಳ್ಳಿ ಬೇಕಾದ್ರೆ. ಇದೆಲ್ಲ ನೀವು ಒಂದು ಇನ್ಮೇಲೆ ನೀವು ಒಂದು ಅಭ್ಯಾಸ ಮಾಡ್ಬೋದು. ನಾನು ಹಾಗೆ ಹೇಳ್ತಾ ಇದ್ದೀನಿ. OrangeKannadaka ಅಂತ ಒಂದು ಬುಕ್ ನ ಇಟ್ಕೊಂಡ್ಬಿಡಿ, ಒಂದು ಪೆನ್ನು ಬುಕ್ ಇಟ್ಕೊಂಡು ಪ್ರತಿದಿನ ನಾವೇನ್ ವಿಡಿಯೋ ನೋಡುವಾಗ ಏನ್ ಅರ್ಥ ಮಾಡ್ಕೊಳ್ತೀರಾ ಅದನ್ನ ನೋಟ್ಸ್ ಮಾಡ್ಕೊಳ್ಳಿ. ನಾನು ಅದನ್ನ ಯಾವಾಗ್ಲೂ ಮಾಡ್ತೀನಿ. ನಮ್ಮ ಗುರುಗಳದ್ದು ಪ್ರತಿಯೊಂದು ವಿಷಯನೂ ನಾನು ನೋಟ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅವಾಗವಾಗ ನಾನು ರಿವೈಸ್ ಮಾಡ್ತೀನಿ. ಯಾಕಂದ್ರೆ ಸ್ಕೂಲಲ್ಲಿ ಇದ್ದಾಗ ರಿವಿಷನ್ ಮಾಡ್ತಾ ಇದ್ವಿ, ನೆನಪಿರ್ಬೇಕು ನಿಮ್ಗೆ. ರಿವೈಸ್ ಮಾಡಿದಷ್ಟು ಅದು ಒಳಗ್ ಹೋಗ್ತಾ ಇರುತ್ತೆ. ಸೊ ಬರ್ಕೊಳ್ಳಿ, ಐಡೆಂಟಿಟಿ, ಸ್ಟ್ಯಾಂಡರ್ಡ್. ಅಂದ್ರೆ ಐಡೆಂಟಿಟಿ ಅಂದ್ರೆ ನಾನ್ ಯಾರು, ನನ್ನ ಗುರುತೇನು. ನಮಗೆ ನಾವು ಕೆಲವು ಐಡೆಂಟಿಟಿಗಳನ್ನ ಅಸೋಸಿಯೇಟ್ ಮಾಡ್ತಾ ಹೋಗ್ತೀವಿ.
ನಾನು ದಪ್ಪ ವ್ಯಕ್ತಿ, ನಾನು ಸಣ್ಣ ವ್ಯಕ್ತಿ, ನಾನು ವಯಸ್ಸಾದವನು, ನಾನು ಅಥ್ಲೀಟ್, ನಾನು ಒಬ್ಬ ಆಟಗಾರ, ಈ ರೀತಿ ನಾವು ನಮ್ಗೆ ಏನ್ ಐಡೆಂಟಿಟಿ ಕೊಟ್ಕೊಳ್ತೀವಲ್ಲ, ಈ ಐಡೆಂಟಿಟಿ ನಮ್ಮ ಜೀವನನ ರೂಪಿಸ್ತಾ ಹೋಗುತ್ತೆ ಅಂದ್ರು. ಅದು ಯಾವ ಮಟ್ಟಕ್ಕೆ ನಿಜ ಅಂದ್ರೆ, ಈ ನನ್ನ ಹಿಂದೆ ನಿಮ್ಗೆ ಅಲ್ಲಿ ಒಂದು ಸಿಕ್ಸ್ ಪ್ಯಾಕ್ ಫೋಟೋ ಕಾಣ್ತಾ ಇದೆಯಾ? ಆ ಸಿಕ್ಸ್ ಪ್ಯಾಕ್ ಫೋಟೋನಲ್ಲಿ ಇರೋದು ನಾನೇ. ಸೊ ಆ ಸಿಕ್ಸ್ ಪ್ಯಾಕ್, ಅಫ್ಕೋರ್ಸ್ ನನ್ನ ಕೇಸ್ ಸ್ವಲ್ಪ ಡಿಫ್ರೆಂಟ್. ಆ ಸಿಕ್ಸ್ ಪ್ಯಾಕ್ ಫೋಟೋನ ನಾನು ಸಿಕ್ಸ್ ಪ್ಯಾಕ್ ಬಾಡಿನ ಬಿಲ್ಡ್ ಮಾಡಿದ್ದೆ, ಮಧ್ಯದಲ್ಲಿ ಒಂದು ಕಡೆ ಸಿಕ್ಸ್ ಪ್ಯಾಕ್ ಬಾಡಿನ ಬಿಲ್ಡ್ ಮಾಡಿದ್ದೆ. ಈಗ ಬಾಡಿ ಇಲ್ಲ, ಈಗ ಹೊಟ್ಟೆ ಬಿಟ್ಕೊಂಡಿದೀನಿ, ಒಂದು ಸಿನಿಮಾಗಾಗಿ ಬಿಟ್ಟಿದ್ದೀನಿ. ಬಟ್ ಆದ್ರೂ ಆ ಸಿಕ್ಸ್ ಪ್ಯಾಕ್ ಬಾಡಿ ಬಿಲ್ಡ್ ಮಾಡಿ ಮತ್ತೆ ಸ್ವಲ್ಪ ದಪ್ಪ ಆದೆ. ಯಾಕಂದ್ರೆ ನನ್ನ ಮನಸ್ಸಲ್ಲಿ ನನ್ನ ಐಡೆಂಟಿಟಿ, ನಾನು ಒಬ್ಬ ಅಥ್ಲೀಟ್, ನಾನು ಯಾವಾಗ್ಲೂ ಫಿಟ್ ಆಗಿರ್ತೀನಿ, ಆ ರೀತಿ ಐಡೆಂಟಿಟಿ ಇಲ್ಲ. ಅಫ್ಕೋರ್ಸ್ ನಾನು ಫಿಟ್ ಆಗಿದ್ದೀನಿ, ಬಟ್ ನನ್ನಲ್ಲಿ ಒಂದು ತಪ್ಪಾದ ಐಡೆಂಟಿಟಿ ಇತ್ತು. ಅದು ನನಗೆ ಈಗ ರೀಸೆಂಟ್ ಆಗಿ ಅರ್ಥ ಆಯ್ತು. ನಾನು ಬಹಳ ಸಂತೋಷವಾಗಿ ಹೇಳ್ತಾ ಇದ್ದೆ, ಅಥವಾ ಬಹಳ ಒಂಥರ ಅದೊಂಥರ ಗೊತ್ತಿಲ್ಲದೆ ಗಮನ ಹರಿಸದೆ ನಾನು ಈ ಮಾತನ್ನ ಹೇಳ್ತಾ ಇದ್ದೆ ಪದೇ ಪದೇ. I am a foodie, ನನಗೆ ಊಟ ಅಂದ್ರೆ ತುಂಬಾ ಇಷ್ಟ, ನಾನು ಚೆನ್ನಾಗಿ ತಿಂತೀನಿ ಅಂತ ಹೇಳ್ತಾ ಇದ್ದೆ. ಎಲ್ಲಿವರೆಗೂ ಆ ಐಡೆಂಟಿಟಿ ಇರುತ್ತೆ, ನಾನು ಚೆನ್ನಾಗಿ ತಿಂತೀನಿ, ನಾನು ಚೆನ್ನಾಗಿ ತಿಂತೀನಿ ಅನ್ನೋ ಐಡೆಂಟಿಟಿ ಇರುತ್ತೆ. ನೀವೆಷ್ಟೇ ಕಷ್ಟಪಟ್ಟು ಊಟ ಬಿಟ್ಟು ಸಣ್ಣ ಆದ್ರೂ ಮತ್ತೆ ನೀವು ತಿನ್ನೋದಕ್ಕೆ ಶುರು ಮಾಡ್ಬಿಡ್ತೀರಾ ಎಲ್ಲೋ ಒಂದ್ ಕಡೆ. ಸಿ, ಚೆನ್ನಾಗಿ ತಿನ್ನೋದು ತಪ್ಪಿಲ್ಲ, ಆದ್ರೆ ಐಡೆಂಟಿಟಿನಲ್ಲಿ ನಾವೇನ್ ಹೇಳ್ತಾ ಇದೀವಿ, ನಾನು ಚೆನ್ನಾಗಿ ತಿಂತೀನಿ ಅಂತ. ಅದ್ ಹೇಳ್ಬೇಕಾದ್ರೇನೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಸ್ವಲ್ಪ ಚೆನ್ನಾಗಿ ತಿಂತೀನಿ, ತಿಂದಾಗ ವೆಯ್ಟ್ ಬರುತ್ತೆ, ತಿಂದಾಗ ಸಮಸ್ಯೆಗಳು ಬರುತ್ತೆ, ಓಕೆ, ಬಟ್ ನಾನು ಚೆನ್ನಾಗಿ ತಿಂತೀನಿ, ಅದು ನನ್ನ ಐಡೆಂಟಿಟಿ ಆಗಿದ್ರೆ, ನಾನು ಕಷ್ಟಪಟ್ಟು ಯಾವ್ದೋ ಒಂದ್ ಸೀಸನ್ ಅಲ್ಲಿ ಏನೋ ಒಂದ್ ಜೋಶ್ ಬಂದು ಸಣ್ಣ ಆದ್ರೂ ಕೂಡ ಮತ್ತೆ ಆದಷ್ಟು ಬೇಗ ದಪ್ಪ ಆಗ್ಬಿಡ್ತೀನಿ. ಯಾಕಂದ್ರೆ ನನ್ನ ಐಡೆಂಟಿಟಿ, ನಾನ್ ಯಾರು ಅಂದ್ರೆ ನಾನು ಚೆನ್ನಾಗಿ ತಿನ್ನೋ ಒಬ್ಬ ವ್ಯಕ್ತಿ ಅನ್ನೋದು ನನ್ನ ಐಡೆಂಟಿಟಿ ಆಗಿದೆ. ಸೊ ಆ ಐಡೆಂಟಿಟಿ ಬದಲಾಗೋ ತನಕ ನೀವ್ ಏನೇ ನಿಮ್ಮ ಜೀವನದಲ್ಲಿ ಬದಲಾಯಿಸಿದ್ರು ಮತ್ತೆ ನೀವು ನಿಮ್ಮ ಹಳೆ ಐಡೆಂಟಿಟಿಗೆ ಬಂದ್ಬಿಡ್ತೀರಾ. ಅದೇ ರೀತಿ ಇನ್ನೊಂದು ದೊಡ್ಡ ಸಮಸ್ಯೆ ನಾನು ನೋಡಿರೋದು, ಭಾರತದಲ್ಲಿ 60 ವಯಸ್ಸಿಗೆ ರಿಟೈರ್ಮೆಂಟ್ ಅನ್ನೋ ಕಾನ್ಸೆಪ್ಟ್ ಇದೆ. ನೀವು US ಗೆಲ್ಲ ಹೋದ್ರೆ ಅಲ್ಲೆಲ್ಲ ನೀವು 100 ವಯಸ್ಸಲ್ಲಿ ಕೂಡ ವ್ಯಕ್ತಿಗಳು ಅವರೇ ಗಾಡಿ ಓಡಿಸ್ಕೊಂಡು ಹೋಗಿ ಮಾರ್ಕೆಟ್ ಹೋಗಿ ಐಟಮ್ಸ್ ಎಲ್ಲ ತಂದು ಅವ್ರ ಜೀವನ ಅವರೇ ನೋಡ್ಕೊಳ್ತಾರೆ. ಯಾಕಂದ್ರೆ ಅಲ್ಲೆಲ್ಲ ಮಕ್ಕಳು ಬೇಗ ಮನೆಯಿಂದ ಹೊರಗೆ ಹೋಗ್ಬಿಡ್ತಾರೆ. ಸೊ ಒಬ್ಬೊಬ್ರು ಸಪರೇಟ್ ಆಗಿರ್ತಾರೆ ಜನ. ಸೊ ಅವರೇ 100ರಲ್ಲೂ ಕೆಲಸ ಮಾಡ್ತಿರ್ತಾರೆ. ಆದ್ರೆ ನಮ್ಮಲ್ಲಿ ಈ 60ನೇ ವಯಸ್ಸಿಗೆ ರಿಟೈರ್ಮೆಂಟ್ ಅನ್ನೋ ಕಾನ್ಸೆಪ್ಟ್ ಏನಿದೆ, ಇದು ತಪ್ಪು ಸರಿ ಅಂತ ನಾನು ಹೇಳ್ತಿಲ್ಲ. ಬಹಳಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ, ಯಾವಾಗ ರಿಟೈರ್ಮೆಂಟ್ ಆಗತ್ತೆ, ನನಗ್ ವಯಸ್ಸಾಗೋಯ್ತು, ಇನ್ನು ನಾನು ಅಷ್ಟೊಂದು ಕೆಲಸ ಮಾಡ್ಬೇಕಾಗಿಲ್ಲ, ಇನ್ನು ಕಾಯಿಲೆಗಳೆಲ್ಲ ಬರೋದು ಸಾಮಾನ್ಯ, ಈ ವಯಸ್ಸಿಗೆ ಇದೆಲ್ಲ ಸಾಮಾನ್ಯ, ಮಂಡಿ ನೋವು ಬರುತ್ತೆ, ಬೆನ್ನು ನೋವು ಬರುತ್ತೆ, ಮೈ ಕೈ ನೋವು ಬರುತ್ತೆ. ಸೊ ನಾನು ವಯಸ್ಸಾದ ವ್ಯಕ್ತಿ, ನಾನು ಅದೇ ಸೀನಿಯರ್ ಸಿಟಿಸನ್, ಈ ರೀತಿ ಒಂದು ಐಡೆಂಟಿಟಿ ನಾವು ಅವ್ರಿಗೆ ಕೊಟ್ಟಾಗ ಅದನ್ನ ಅವರು ನಾನು ಸೀನಿಯರ್ ಸಿಟಿಸನ್ ಅನ್ನೋದನ್ನ ಅವ್ರು ಪಾಸಿಟಿವ್ ಆಗಿ ನೋಡಿದ್ರೆ ಸೂಪರ್ ಆಗೇ ಇರುತ್ತೆ. ಬಟ್ ಆದ್ರೆ ಬಹಳಷ್ಟು ಜನ ವಯಸ್ಸಾದ್ಮೇಲೆ ಕಾಲ್ ನೋವು ಬರೋದು ಸಾಮಾನ್ಯ ಗುರು, ವಯಸ್ಸಾದ್ಮೇಲೆ ಮೈ ಕೈ ನೋವೋದು ಸಾಮಾನ್ಯ ಗುರು, ಸೊ ನನಗೆ ವಯಸ್ಸಾಗಿದೆ ಅನ್ನೋದನ್ನ ಅವ್ರು ಯಾವಾಗ ಒಪ್ಕೊಂಡ್ಬಿಡ್ತಾರೆ ಅಲ್ವಾ, ಅವರ ಜೀವನದಲ್ಲಿ ಸನ್ನಿವೇಶಗಳು ಏನೇನೆಲ್ಲ ಅವರು ಅಟ್ರಾಕ್ಟ್ ಮಾಡ್ತಾರೆ ಅಲ್ವಾ, ಅವರು ಅಟ್ರಾಕ್ಟ್ ಮಾಡೋ ವಿಷಯಗಳು ಅದೆಲ್ಲ ಅವ್ರಿಗೆ ಇನ್ನೂ ಕಾಲ್ ನೋವು ಕೊಡ್ತಾನೆ ಹೋಗುತ್ತೆ, ಮೈಕೈ ನೋವು ಕೊಡ್ತಾನೆ ಹೋಗುತ್ತೆ, ಅವ್ರ ಕಾಯಿಲೆಗಳು ಬರ್ತಾ ಹೋಗುತ್ತೆ. ಏನಕ್ಕೆ ಅಂದ್ರೆ ಅವರ ಐಡೆಂಟಿಟಿ ನನಗೆ ವಯಸ್ಸಾಗಿದೆ, ವಯಸ್ಸಾದ್ರೆ ಇದೆಲ್ಲ ಕಾಮನ್ ಅನ್ನೋ ಒಂದು ಐಡೆಂಟಿಟಿನ ಅವ್ರು ಒಪ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಯಾವೊಬ್ಬ ವ್ಯಕ್ತಿ ನಾನು 16 ವಯಸ್ಸ ಯುವಕನ ಒಂದು ಶಕ್ತಿ ಉಳ್ಳ ವ್ಯಕ್ತಿ ಅಂತ ಹೇಳ್ಕೊಂಡು ನನಗೆ ಈಗ್ಲೂ ವಯಸ್ಸು 16, ನಾನು ಈಗ್ಲೂ ನನ್ನ ಕೈಯಲ್ಲಿ ಓಡಕ್ಕಾಗತ್ತೆ, ನಾನೊಬ್ಬ ಸ್ಪೋರ್ಟ್ಸ್ ಮ್ಯಾನ್. ಈಗ ನೀವು ನೋಡಿರ್ತೀರಾ ಎಷ್ಟೊಂದು ವಯಸ್ಸಾದವರು ಆಕ್ಟರ್ಸ್ ಇರ್ಬೋದು, ಸ್ಪೋರ್ಟ್ಸ್ ಮ್ಯಾನ್ ಇರ್ಬೋದು. ನಮ್ ಶಿವಣ್ಣನೇ ನೋಡಿ ಎಷ್ಟು ಫಿಟ್ ಆಗಿ ಎಷ್ಟು ಹೆಂಗಾಗಿದ್ದಾರೆ, ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತಾರೆ. ರಜನಿಕಾಂತ್ ನನ್ನ ಸ್ಫೂರ್ತಿ, ರಜನಿಕಾಂತ್ ನಮ್ಮ ರಾಜಣ್ಣ ಅವ್ರ ಬಗ್ಗೆ ಕತೆಗಳೆಲ್ಲ ನೀವು ಕೇಳಿದ್ರೆ ಅವರೆಲ್ಲ ಆ ಮಗು ತರ ಒಂದು ಅವರಲ್ಲಿ ಹುಮ್ಮಸ್ಸಿರೋದು. ವಯಸ್ಸು ಅನ್ನೋದು ಮ್ಯಾಟ್ರೇ ಅಲ್ಲ, ಅವ್ರ ಕೊನೆ ತನಕನೂ ಆ ಯಂಗ್ ಮಗು ತರ ಅವ್ರು ಫೀಲ್ ಮಾಡೋದು. ರಜನಿನೂ ಅಷ್ಟೇ, ನೀವು ಅವರ ಕತೆಗಳೆಲ್ಲ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ, ಈಗ್ಲೂ ಅವರು ಅವರ ಒಂದು ಐಡೆಂಟಿಟಿನಲ್ಲಿ ವಯಸ್ಸಾದ ವ್ಯಕ್ತಿ ಅಂತಲ್ಲ, ಅವರ ಐಡೆಂಟಿಟಿನಲ್ಲಿ ಇಲ್ವೇ ಇಲ್ಲ. ನಾನೊಬ್ಬ ಅಂದ್ರೆ ಅವರು ತುಂಬಾ ಹಂಬಲ್, ಇವರೆಲ್ಲ ತುಂಬಾ ಹಂಬಲ್, ಆದ್ರೆ ಅವರ ಐಡೆಂಟಿಟಿನಲ್ಲಿ ಒಂದು ಮಗು ತರ ಒಂದು ಐಡೆಂಟಿಟಿ ಇದೆ ಇವ್ರಿಗೆಲ್ಲ. ನಾನಿನ್ನು ಚಿರ ಯುವಕ, ಆ ಚಿರ ಯುವಕನ ಒಂದು ಐಡೆಂಟಿಟಿನ ಅವ್ರು ಇಟ್ಕೊಂಡಿದ್ದಾರೆ. ನಟರು ಬಹುಪಾಲು ಜನ ಅದನ್ನ ಇಟ್ಕೊಳ್ತಾರೆ, ಯಾಕಂದ್ರೆ ಅವರ ಕೆಲಸದಲ್ಲಿ ಅದು ಬಂದ್ಬಿಡುತ್ತೆ. ಆದ್ರೆ ನಮ್ಮ ಮನೆಯಲ್ಲಿ ತಂದೆ ತಾಯಿಗಳನ್ನ ನೋಡಿದಾಗ ಈಗ ರಜನಿಕಾಂತ್ಗೆ ಆಲ್ಮೋಸ್ಟ್ 70ಕ್ ಮೇಲಾಗಿದೆ, 75 ಆ ರೇಂಜ್ ಅಲ್ಲಿ ಏನೋ ಇದೆ. ಅದೇ ವಯಸ್ಸು ನಮ್ಮ ಕುಟುಂಬದಲ್ಲಿ ನೀವು ನೋಡಿದ್ರೆ ಎಷ್ಟು ಕಾಯಿಲೆಗಳಿಂದ ಒದ್ದಾಡ್ತಿರ್ತಾರೆ, ಎಷ್ಟು ಮೈಕೈ ನೋವಿಂದ ಒದ್ದಾಡ್ತಿರ್ತಾರೆ. ಏನಕ್ಕೆ? ನನಗ್ ವಯಸ್ಸಾಗೋಗಿದೆ, ವಯಸ್ಸಾದ್ರೆ ಇದೆಲ್ಲ ಕಾಮನ್, ಈ ಐಡೆಂಟಿಟಿನ ಅವ್ರ ತಲೆನಲ್ಲಿ ಹಾಕೊಂಡ್ಬಿಡ್ತಾರೆ. ಇದು ದೊಡ್ಡ ಸಮಸ್ಯೆ. ಅದೇ ರೀತಿ ನೀವು ಯಾರೋ ವೆಯ್ಟ್ ಕಡಿಮೆ ಮಾಡುವಾಗ ನಾನು ದಪ್ಪ ವ್ಯಕ್ತಿ ಅನ್ನೋ ನನ್ನ ಐಡೆಂಟಿಟಿ ಇಟ್ಕೊಂಡ್ಬಿಟ್ಟಿದ್ರೆ ಆ ವೆಯ್ಟ್, ಅದು ವೆಯ್ಟ್ ಲಾಸ್ ಅಂತೀವಿ ಅಲ್ವಾ, ಲಾಸ್ ಆದ್ರೆ ಜೀವನದಲ್ಲಿ ನಾವು ಬಿಟ್ಬಿಡ್ತೀವ, ಹಣ ಲಾಸ್ ಆದ್ರೆ ಏನ್ ಮಾಡ್ತೀವಿ, ಅದನ್ನ ವಾಪಸ್ ಪಡೆಯೋದಕ್ಕೆ ಪ್ರಯತ್ನ ಪಡಲ್ವಾ? ಅದೇ ತರ ಯಾರ್ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ತಾರೆ ಅವರೆಲ್ಲ ಆ ವೆಯ್ಟ್ ನ ಮತ್ತೆ ಗೈನ್ ಮಾಡ್ಬಿಡ್ತಾರೆ ವೆರಿ ವೆರಿ ಸೂನ್. ಅದಕ್ಕೆ ನಮ್ಮ ಎಷ್ಟೊಂದ್ ಕಡೆ ಹೇಳೋದ್ ನೋಡಿ, ನೀನ್ ವೆಯ್ಟ್ ಲಾಸ್ ಅಂತ ಹೇಳ್ಬೇಡಿ, ವೆಯ್ಟ್ ರಿಲೀಸ್ ಅಂತ ಹೇಳಿ. ಯಾಕಂದ್ರೆ ಆ ಲಾಸ್ ಅನ್ನೋ ಪದಾನೇ ನನಗೆ ಹಣ ಲಾಸ್ ಆದ್ರೆ ನಾನು ಏನ್ ಮಾಡ್ತೀನಿ, ಹೆಂಗೆ ಆ ಹಣನ ವಾಪಸ್ ಪಡ್ಕೊಳ್ಳೋದು ಅಂತ ನೋಡ್ತೀನಿ. ಅದೇ ರೀತಿ ವೆಯ್ಟ್ ಲಾಸ್ ಅಂದ್ರೇನೆ ಮತ್ತೆ ವೆಯ್ಟ್ ಗೈನ್ ಆಗ್ಬಿಡುತ್ತೆ ಅನ್ನೋ ಒಂದು ಇದೊಂದು ಜಸ್ಟ್ ಒಂದು ಆಲೋಚನಾ ಕ್ರಮ ಅಷ್ಟೇ. ಆದ್ರೆ ಕಾನ್ಸೆಪ್ಟ್ ಏನು ಅಂದ್ರೆ, ನಾನೊಬ್ಬ ದಪ್ಪ ವ್ಯಕ್ತಿ ಅನ್ನೋದು ನನ್ನ ಐಡೆಂಟಿಟಿ ಆಗ್ಬಿಟ್ರೆ, ನಾನು ಮಧ್ಯದಲ್ಲಿ ಸಣ್ಣ ಆದ್ರೂ ಮತ್ತೆ ವಾಪಸ್ ದಪ್ಪ ಆಗ್ಬಿಡ್ತೀನಿ. ಯಾಕಂದ್ರೆ ನನ್ನ ಐಡೆಂಟಿಟಿ ನಾನು ಬದಲಾಯಿಸಿಲ್ಲ.
ಅದೇ ರೀತಿ ಇನ್ನೊಂದು ಮುಖ್ಯವಾದ ವಿಷಯದ ಬಗ್ಗೆ ನಾನು ಹೇಳಲೇಬೇಕು. ವಿಹಾನ್ ಯಾರು, ನನ್ನ ಐಡೆಂಟಿಟಿ ಏನು, ಇದು ಹೇಗ್ ಬದಲಾಗ್ತಾ ಬಂದಿದೆ ಕಳೆದ ಒಂದು ಕೆಲವು ವರ್ಷಗಳಲ್ಲಿ ಹೇಗೆಲ್ಲ ಬದಲಾಗಿದೆ ಅಂದ್ರೆ, ನಮ್ಮ ಐಡೆಂಟಿಟಿ ನಮ್ಗೆ ಅಹಂಕಾರನೂ ಕೊಡುತ್ತೆ. ನಾನು ಹೇಳ್ದೆ ಅಲ್ವಾ, ಲಾಯರ್ ಆದವನು ಲಾ ಪ್ರಾಕ್ಟೀಸ್ ಮಾಡಿನೇ ಹಣ ಮಾಡ್ಬೇಕು, ಸಿನಿಮಾ ಫಿಲಿಂ ಮೇಕರ್ ಆದ ನಾನು ಸಿನಿಮಾ ಮಾಡೇ ಹಣ ಮಾಡ್ಬೇಕು. ಆ ಸಿನಿಮಾನಲ್ಲಿ ಹಣ ಬರ್ಲಿಲ್ವೋ ಬರುತ್ತೋ ಬಿಡಲ್ಲ, ನಾನ್ ಸಿನಿಮಾ ಮಾಡೇ ಹಣ ಮಾಡ್ಬೇಕು. ನಾನು ಓದಿರೋ ಎಜುಕೇಶನ್, ನಾನೊಬ್ಬ ಇಂಜಿನಿಯರ್, ಅದೊಂದು ಐಡೆಂಟಿಟಿ, ಇಂಜಿನಿಯರ್ ಆಗೇ ನಾನು ಹಣ ಮಾಡ್ಬೇಕು. ನಾನು ಟೀ ಅಂಗಡಿ ಇಟ್ಟೆಲ್ಲ ಹಣ ಮಾಡಲ್ಲ, ಬಿಸ್ನೆಸ್ ಸ್ಟಾರ್ಟ್ ಮಾಡಲ್ಲ. ಈ ರೀತಿ ಯಾರು ಆ ಐಡೆಂಟಿಟಿನ ಹಚ್ಕೊಂಡ್ ಬಿಡ್ತಾರೋ, ತುಂಬಾ ಹಚ್ಕೊಂಡ್ ಬಿಡ್ತಾರೋ, ಅದೊಂಥರ ಅಹಂಕಾರ, ಈಗೋನು ಆಗುತ್ತೆ. ಆ ಐಡೆಂಟಿಟಿ ತುಂಬಾ ಹಚ್ಕೊಂಡ್ ಬಿಡ್ತಾರೋ ಅವ್ರಿಗೆ ಬೇರೇನೂ ಕಾಣದೇ ಇಲ್ಲ. ಉದಾಹರಣೆಗೆ ತುಂಬಾ ಜನ ಇದನ್ನ ಅಂದ್ಕೋತಿರ್ಬೋದು, ಯಾಕಂದ್ರೆ ನಾನು ಕಳೆದ 10 ವರ್ಷಗಳಿಂದ ಸಿನಿಮಾ ಕಲಿತಾ ಬಂದಿದ್ದೀನಿ, ಸಿನಿಮಾ ಹೇಳ್ಕೊಡ್ತಾ ಬಂದಿದ್ದೀನಿ, ಸಿನಿಮಾ ಮಾಡ್ತಾ ಬಂದಿದ್ದೀನಿ. ಎಷ್ಟ್ ತರ ಒಂದು ರಾಕಿಂಗ್ ಸ್ಟಾರ್ ಎಷ್ಟ್ ತರ ಆಕ್ಟರ್ ಆಗ್ಬೇಕು, ಸ್ಟಾರ್ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದಾನೇ ಅಫ್ಕೋರ್ಸ್ ನಾವು ಅಣ್ಣವರು, ರಜನಿಕಾಂತ್, ಚಿರಂಜೀವಿ, ವಿಷ್ಣುವರ್ಧನ್ ಇವ್ರನ್ನೆಲ್ಲ ನೋಡಿ ಆಕ್ಟರ್ ಆಗ್ಬೇಕು ಅಂತ ನಿರ್ಧಾರ ಮಾಡಿದ್ದು. ಸೊ ಆವಾಗಿಂದಾನು ಆ ಐಡೆಂಟಿಟಿ ತಲೆನಲ್ಲಿ ನಾನೊಬ್ಬ ಸೂಪರ್ ಸ್ಟಾರ್ ಅನ್ನೋ ಐಡೆಂಟಿಟಿ ಇಟ್ಕೊಂಡೆ ನಾನು ಬೆಳೆದು ಬಂದಿರೋದು. ಸೊ ನನಗೆ ಈ ಲೈಫ್ ಕೋಚಿಂಗ್ ಆಗಿರ್ಬೋದು, ಇದ್ರ ಬಗ್ಗೆ lawofattraction ಬಗ್ಗೆ ಮಾತಾಡೋದಾಗಿರ್ಬೋದು, ಇದೆಲ್ಲ ಒಂದು 6-7 ವರ್ಷಕ್ಕೆ ಮುಂಚೆ ಗೊತ್ತಾದ್ರೂ ಸಹ ಇದನ್ನ ನಾನು ಈ ರೀತಿ ವಿಡಿಯೋಗಳು ಮಾಡೋದಾಗ್ಲಿ, ಇದ್ರ ಬಗ್ಗೆ ಮಾತಾಡೋದಾಗ್ಲಿ ಮಾಡೋದಕ್ಕೆ ನನಗೆ ಬಹಳಷ್ಟು ವರ್ಷಗಳೇ ಆಯ್ತು. ಏನಕ್ಕೆ ಅಂದ್ರೆ ನನ್ನ ಐಡೆಂಟಿಟಿ ನಾನೊಬ್ಬ ನಟ, ಇದೆಲ್ಲ ನಾನು ಏನಕ್ಕೆ ಮಾಡ್ಬೇಕು, ಇದರಿಂದ ನನಗೇನು ಉಪಯೋಗ, ನಾನು ನಟ, ನಾನು ಆಕ್ಟಿಂಗ್ ಮಾಡ್ಬೇಕು, ನಾನು ಸಿನಿಮಾ ಮಾಡ್ಬೇಕು, ಇದು ನನ್ನ ಐಡೆಂಟಿಟಿ ಆಗಿತ್ತು. ಆದರೆ ನನಗೆ ಸಿಕ್ಕ ಗುರುಗಳಿಂದ ಸಿಕ್ಕ ಒಂದು ಕ್ಲಾರಿಟಿ, ಆ ಒಂದು ಕ್ಲಾರಿಟಿನಲ್ಲಿ ನನಗೆ ಅರ್ಥ ಆಗ್ತಾ ಹೋಯ್ತು. ಬರ್ಬೇಕಾದ್ರೆ ನೀನು ಆಕ್ಟರ್, ನೀನು ಡಾಕ್ಟರ್, ಅದೇ ಉಪೇಂದ್ರ ಅವರ ಈಗ ಉಪ್ಪಿಟ್ಟು ಸಿನಿಮಾನಲ್ಲಿ ಅದು ಅಚ್ಚು ಹೊತ್ತುತ್ತಾರಲ್ಲ, ಬ್ಯಾಕ್ ಅಲ್ಲಿ ಒಂದು ಅಚ್ಚು ಹೊತ್ತಿ ಕಳಿಸ್ತಾರಲ್ಲ, ಆ ತರ ತ್ರೀ ಇಡಿಯಟ್ಸ್ ಅಲ್ಲೂ ಇದೆ, ತಪ್ಪ ಮಾರನ ಅಂತಾರೆ. ಆ ತರ ಯಾರು ನೀನು ನಟ ಅಂತ ಬರೆದು ಕಳ್ಸಿಲ್ಲ ಅಥವಾ ಅಚ್ಚು ಹೊತ್ತಿ ಕಳ್ಸಿಲ್ಲ, ಸ್ಟ್ಯಾಂಪ್ ಹೊಡೆದು ಕಳ್ಸಿಲ್ಲ. ನಾನು ನನ್ನ ಆಸೆಯಿಂದ ನಟ ಆಗ್ಬೇಕು ಅನ್ಕೊಂಡಿದ್ದೀನಿ, ನಿಜ ನಟ ಆಗ್ತೀನಿ ಕೂಡ. ಏನು ನಾನು ಆಕ್ಚುಲಿ ಅದೇ ಏನ್ ಹೇಳಕ್ ಬಂದೆ ಅಂದ್ರೆ, ತುಂಬಾ ಜನ ಅನ್ಕೊಂಡ್ಬಿಟ್ಟಿದ್ದಾರೆ, ಏನ್ ವಿಹಾನ್ ಇದೆಲ್ಲ ಮಾತಾಡ್ತಾ ಕೂತಿದ್ದಾರೆ, ಆಕರ್ಷಣೆ ನಿಯಮ ಅಂತಾರೆ, ಹೀಲಿಂಗ್ ಅಂತಾರೆ, ಲೈಫ್ ಕೋಚಿಂಗ್ ಅಂತಾರೆ, ಇವ್ರು ಸಿನಿಮಾ ಮಾಡೋ ತರ ಕಾಣ್ತಿಲ್ಲ ಅಂತ ಅನ್ಕೊಂಡಿರ್ಬೋದು. ಆದ್ರೆ ನಾನು ನನ್ನ ಐಡೆಂಟಿಟಿನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಕೆಲವೊಮ್ಮೆ ಬದಲಾಯಿಸ್ತೀನಿ ಕೂಡ, ಆದ್ರೆ ಸಿನಿಮಾ ನನ್ನ ಫಸ್ಟ್ ಲವ್ ಅಂತಾನೆ ನಾನು ಯಾವಾಗ್ಲೂ ಹೇಳೋದು. ಸಿನಿಮಾ ನನ್ನ ಐಡೆಂಟಿಟಿನಲ್ಲಿ ತುಂಬಾ ಸ್ಟ್ರಾಂಗ್ ಆಗಿರೋ ಐಡೆಂಟಿಟಿ, ಹಾಗಾಗಿ ಅದನ್ನೇನ್ ನಾನು ತೆಗೆದು ಹಾಕ್ಬಿಟ್ಟು ಇದು ಮಾಡ್ತಿಲ್ಲ. ಆದ್ರೆ ನನಗೇನ್ ಅನ್ನಿಸ್ತು ಅಂದ್ರೆ, ನಾನು ಎಷ್ಟು ಅದ್ಭುತವಾದ ವಿಷಯಗಳನ್ನ ಕಲಿತಾ ಇದ್ದೀನಿ, ಜೀವನ ಎಷ್ಟು ಇನ್ಎಫೆಕ್ಟಿವ್ ಆಗಿ, ಅಂದ್ರೆ ಎಷ್ಟು ಒಂಥರ ಏನನ್ನೋದು ಒಂದು ಕೀಳ್ಮಟ್ಟದ ಜೀವನ ನಡೆಸ್ತಾ ಇದ್ದೆ ಅನ್ನೋದು ನನಗೆ ಭಾಸ ಆಯ್ತು. ಕಷ್ಟಪಟ್ಟು ಕಷ್ಟಪಟ್ಟು ಗುರಿನ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಪಡ್ತಾ ನನ್ಗೇನ್ ಅರ್ಥ ಆಯ್ತು ಅಂದ್ರೆ, ಇಷ್ಟು ಕಷ್ಟನೇ ಪಡ್ಬೇಕಾಗಿಲ್ಲ. ನಿನ್ನ ಆಟಿಟ್ಯೂಡ್ ಅನ್ನ, ನಮ್ಮ ಮನಸ್ಥಿತಿನ, ನಮ್ಮ ಆಲೋಚನಾ ಕ್ರಮವನ್ನ ಬದಲಾಯಿಸ್ಕೊಂಡು ನಮ್ಮ ಅಚೇತನ ಮನಸ್ಸಿನಲ್ಲಿರೋ ಲಿಮಿಟಿಂಗ್ ಬಿಲೀಫ್ಸ್ನೆಲ್ಲ ಚೇಂಜ್ ಮಾಡ್ತಾ ಹೋದ್ರೆ ಕಾಲ್ ಮೇಲ್ ಕಾಲ್ ಹಾಕೊಂಡು ಹಣ ಬರುತ್ತೆ, ಕಾಲ್ ಮೇಲ್ ಕಾಲ್ ಹಾಕೊಂಡು ಅವಕಾಶಗಳನ್ನ ಪಡ್ಕೋಬಹುದು, ಆರಾಮಾಗಿ ಜನರನ್ನ ಇಟ್ಕೊಂಡು ಕೆಲಸ ಮಾಡ್ಬೋದು, ನಾವು ಬೆಳಿಬೋದು, ನಮ್ಮ ಸುತ್ತ ಇರೋರ್ನು ಬೆಳೆಸ್ಬೋದು. ಈ ರೀತಿ ಎಷ್ಟೊಂದು ವಿಷಯಗಳನ್ನ ನಂಗೆ ಅರ್ಥ ಆಗ್ತಾ ಹೋಯ್ತು. ಇದೆಲ್ಲ ನಾನು ಕಲ್ತ್ಕೊಂಡ್ಮೇಲೆ ನನಗೊಂದು ಅಭ್ಯಾಸ ಇದೆ. ಇದು ನನ್ನ ತಂದೆಯಿಂದ, ನಮ್ಮ ಕುಟುಂಬದಿಂದ, ನಮ್ಮ ಗುರುಗಳಿಂದ ಬಂದಿರ್ಬೋದು. ನಾನು ಏನೇ ಒಂದು ಒಳ್ಳೆ ವಿಷಯ ಕಲ್ತರು ಅದನ್ನ ನಾಲ್ಕು ಜನಕ್ಕೆ ಹಂಚ್ಕೋಬೇಕು ಅನ್ನೋ ಅಭ್ಯಾಸ ಮೊದ್ಲಿಂದಾನೂ ಇದೆ. ಹಾಗಾಗಿಯೇ ನಾನು ಸಿನಿಮಾ ಕೂಡ ಹೇಳ್ಕೊಡೋದಕ್ಕೆ ಶುರು ಮಾಡಿದ್ದು. ಸೊ ಇಷ್ಟು ಒಂದು ಅದ್ಭುತವಾದ ಜ್ಞಾನವನ್ನ ನಾನು ಪಡ್ಕೊಂಡು ಇದನ್ನ ಕನ್ನಡದಲ್ಲಿ ಹೇಳ್ಕೊಡೋದಕ್ಕೆ ತುಂಬಾ ಜನ ಇಲ್ಲ ಅಂತ ನನಗೆ ಗೊತ್ತಾದಾಗ ನಾನು ಬರೀ ಸಿನಿಮಾ ಮಾಡ್ತೀನಿ ಅಂತ ನನ್ನ ಕೈಯಲ್ಲಿ ಮಾಡಕ್ಕಾಗ್ಲಿಲ್ಲ. ಇದ್ರ ಬಗ್ಗೆನೂ ಜನಕ್ಕೆ ತಿಳಿಸ್ಬೇಕು. ಈ ಎಷ್ಟು ಅದ್ಭುತವಾದ ಜೀವನ ಶೈಲಿ ಇದು, ಜೀವನ ಕ್ರಮ ಇದು, ನಮ್ಗೆ ಏನ್ ಬೇಕೋ ಅದನ್ನ ಜಸ್ಟ್ ಕೆಲವು ರೀತಿ ನೀತಿಗಳನ್ನ ನಾವು ಕಲ್ತ್ಕೊಂಡ್ರೆ ಎಷ್ಟು ಸುಲಭವಾಗಿ ಜೀವನದಲ್ಲಿ ಏನ್ನ ಬೇಕಾದ್ರೂ ಪಡ್ಕೋಬಹುದು, ಏನ್ನ ಬೇಕಾದ್ರೂ ನಾವು ಆನಂದವಾಗಿ, ಅಂದ್ರೆ ಕಷ್ಟಪಟ್ಟು ದುಡ್ದು, ಕಷ್ಟಪಟ್ಟು ಓದಿ, ಕಷ್ಟಪಟ್ಟು ನಿದ್ದೆ ಕೆಟ್ಟು ಕೆಲಸ ಮಾಡಿ ಮಾಡ್ಬೇಕು ಅಂತಾರಲ್ಲ, ಕಷ್ಟ ಪಡ್ಬೇಕಾಗಿಲ್ಲ. ನಿದ್ದೆ ಕೆಡ್ಬೋದು, ಓದ್ಬೋದು, ಅದೆಲ್ಲ ಮಾಡ್ಬೋದು, ಆದ್ರೆ ಕಷ್ಟ ಪಡೋ ಅಗತ್ಯನೇ ಇಲ್ಲ. ಇದೆಲ್ಲ ನನಗೆ ಯಾವಾಗ ಅರ್ಥ ಆಯ್ತು, ಇದನ್ನ ಖಂಡಿತ ನಾನು ಹೇಳ್ಕೊಡ್ಬೇಕು ಅನ್ಕೊಂಡೆ. ಸೊ ನಾನು ಸಿನಿಮಾನ ಹೊರತುಪಡಿಸಿ ಇದನ್ನ ಮಾಡ್ತಿಲ್ಲ, ಸಿನಿಮಾ ಜೊತೆ ಇದನ್ನು ಮಾಡ್ತಾ ಇದೀನಿ. ಸೊ ನನ್ನ ಐಡೆಂಟಿಟಿ ಎಕ್ಸ್ಪ್ಯಾಂಡ್ ಆಯ್ತು. ಆದ್ರೆ ನನಗೂ ಕೂಡ ಒಂದು ಹಂತದಲ್ಲಿ ಈ ಅಹಂಕಾರ ಇತ್ತು, ನಾನೇನಕ್ಕೆ ಇದೆಲ್ಲ ಮಾಡ್ಬೇಕು, ಇನ್ಯಾರಾದ್ರೂ ಮಾಡ್ಕೊಳ್ತಾರೆ ಅಂತ. ಆದ್ರೆ ಕಲಿತಾ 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 ನಂಗೆ ಅರ್ಥ ಆಯ್ತು, ಇದೆಲ್ಲವೂ ನಮ್ಮ ಮನ್ಸಲ್ಲಿದೆ ಅಷ್ಟೇ. ಯಾವಾಗ ನಾವು ಈ ಐಡೆಂಟಿಟಿನ ಬಿಟ್ಟು ಆ ಪ್ರಕೃತಿ ನಮಗ್ ಕೊಡೋ ಐಡಿಯಾಸ್ನ ಕಂಪ್ಲೀಟ್ ಆಗಿ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ, ಅವಕಾಶಗಳು ಎಲ್ಲಿಂದ ಬೇಕಾದ್ರೂ ಬರುತ್ತೆ. ಹಣ ಮುಖ್ಯವಾಗಿ ನಾನು ಹೇಳ್ದೆ ಅಲ್ವಾ, ಹಣ ಬೇಕು ಮನುಷ್ಯನಿಗೆ ಜೀವನ ಚೆನ್ನಾಗಿ ನಡೆಸ್ಬೇಕು ಅಂದ್ರೆ. ಹಣ ದುಡಿಯೋದಕ್ಕೆ ಒಂದೇ ದಾರಿ ಇಟ್ಕೊಂಡು ಕೂರ್ಲೇಬಾರ್ದು. ಈಗ ತುಂಬಾ ಜನಕ್ಕೆ ಸಮಸ್ಯೆ ಆಗಿರೋದು ಒಂದೇ ದಾರಿ ಇಟ್ಕೊಂಡಿರ್ತಾರೆ, ನಾನು ಡಾಕ್ಟ್ರು, ನಾನು ಇಂಜಿನಿಯರು. ನಮ್ಮ ಕಮ್ಯುನಿಟಿಗೆ ಬಂದ್ರೆ ನೀವು ಬಹಳಷ್ಟು ಇಂಜಿನಿಯರ್ಗಳು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಬಹಳಷ್ಟು ಡಾಕ್ಟರ್ಗಳು ಹೀಲಿಂಗ್ ಮಾಡ್ತಾ ಇರ್ತಾರೆ, ಬಹಳಷ್ಟು ಗೃಹಿಣಿಯರು ಮನೇಲಿ ಹೌಸ್ ವೈಫ್ ಆಗಿರ್ತಾರಲ್ಲ, ಅವ್ರಿಗೆ ಈ ಹೀಲಿಂಗ್ ಎಲ್ಲ ಬಹಳ ಅದ್ಭುತವಾದ ಒಂದು ದಾರಿ ದುಡಿಯೋದಕ್ಕೆ. ಯಾಕಂದ್ರೆ ನೀವು ಇನ್ನೊಬ್ಬರಿಗೆ ಆರೋಗ್ಯ ಸುಧಾರಣೆಗಾಗ್ಲಿ ಅವರ ಜೀವನ ಸುಧಾರಣೆಗಾಗ್ಲಿ ಸಹಾಯ ಮಾಡ್ತಿದ್ದೀರಾ, ಅದರಿಂದ ನೀವು ಹಣ ಗಳಿಸ್ತಾ ಇದ್ದೀರಾ. ಇಷ್ಟ್ ಶೇರ್ ಮಾರ್ಕೆಟ್ ಅದು ಇದು ಅಂತ ಎಷ್ಟೊಂದ್ರಲ್ಲಿ ದುಡ್ಡು ಮಾಡ್ಬೋದು. ಅಫ್ಕೋರ್ಸ್ ದುಡ್ಡು ಮಾಡೋದಕ್ಕೆ ಸಾವಿರ ದಾರಿ ಇದೆ, ಆದ್ರೆ ಈ ಹೀಲಿಂಗು ಅಥವಾ ಲೈಫ್ ಕೋಚಿಂಗು ಇದೆಲ್ಲ ಬಹಳ ಒಂದು ಪುಣ್ಯಾನೂ ಕೊಡುವಂತಹ ಒಂದು ದಾರಿ.
ಸೊ ನಾನು ಎಲ್ಲೋ ಒಂದ್ ಕಡೆ ನನಗೆ ಅದು ಹಿಟ್ ಆಯ್ತು. ನಾನು ಹೇಳ್ದೆ ಅಲ್ವಾ, ನನ್ಗೂ ಅಹಂಕಾರ ಆಯ್ತು, ನಾನು ಒಬ್ಬ ನಟ, ನಾನೊಬ್ಬ ಸೂಪರ್ ಸ್ಟಾರ್, ಇದನ್ನೆಲ್ಲ ಮಾಡ್ಬೇಕಾ ನಾನು, ಇದನ್ನೆಲ್ಲ ನಾನು ಹೇಳ್ಕೊಡ್ಬೇಕಾ? ಅಫ್ಕೋರ್ಸ್ ನಂಗೆ ಆಸೆ ಇತ್ತು. ಆದ್ರೂ ಈ ಐಡೆಂಟಿಟಿ ನಾನು ಬಿಡದೇ ಇದ್ದಿದ್ರಿಂದ ಒಂದ್ 7-8 ತಿಂಗಳು ನಾನು ಜಾಸ್ತಿ ವಿಡಿಯೋಸ್ ಹಾಕ್ತಾ ಇರ್ಲಿಲ್ಲ, ಇದ್ರ ಬಗ್ಗೆ ಜಾಸ್ತಿ ಮಾತಾಡ್ತಿರ್ಲಿಲ್ಲ. ಆದ್ರೆ ನಮ್ಮ ಗುರುಗಳ ಮಾತು ಕೇಳಿಸ್ಕೊಳ್ತಾ ಕೇಳಿಸ್ಕೊಳ್ತಾ, ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ ಅಂತಾರೆ ಅಲ್ವಾ, ಆ ಸಜ್ಜನರ ಜೊತೆ ಇರ್ತಾ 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 ಎಲ್ಲೋ ಒಂದ್ ಕಡೆ ಅನ್ನಿಸ್ತು, ನನ್ನ ಸುತ್ತಮುತ್ತ ಇಷ್ಟು ಜನ ಕಷ್ಟ ಪಡ್ತಿದ್ದಾರೆ, ಇಷ್ಟು ಜನ ಒದ್ದಾಡ್ತಿದ್ದಾರೆ, ನಾನೊಂದು ಸಿನಿಮಾ ಮಾಡಿ ಅದ್ರಲ್ಲಿ ಸ್ಟಾರ್ ಆಗಿ ಎಲ್ಲಾರ್ನು ನಗ್ಸಿ ಬರೋ ಪುಣ್ಯ ಒಂದು ಮಟ್ಟಕ್ಕಿದೆ, ಅದು ಮಾಡೇ ಮಾಡ್ತೀನಿ. ಆದ್ರೆ ಅದರ ಜೊತೆ ಒಬ್ಬ ವ್ಯಕ್ತಿಯ ಜೀವನ ಬದಲಾಯಿಸ್ಕೊಳ್ಳೋದಕ್ಕೆ, ಒಬ್ಬ ವ್ಯಕ್ತಿ ಅವನ ಜೀವನವನ್ನ ಅದ್ಭುತವಾಗಿ ರೂಪಿಸ್ಕೊಳ್ಳೋದಕ್ಕೆ ನನ್ನಿಂದ ಏನೋ ಒಂದು ಸಹಾಯ ಮಾಡೋದಕ್ಕಾಗತ್ತೆ ಅಂದ್ರೆ ಅದನ್ನು ನಾನು ಮಾಡ್ತೀನಿ. ಅದರಿಂದ ನಾನು ಹಣ ಮಾಡ್ತೀನಿ. ನಾನು ಯಾವ್ದನ್ನು ಫ್ರೀಯಾಗಿ ಮಾಡ್ತೀನಿ ಅಂತ ಎಲ್ಲೂ ನಿರ್ಧಾರ ಮಾಡಿಲ್ಲ. ಹಣನೂ ಮಾಡ್ತೀನಿ, ನಾನು ಬೇಕಾದಷ್ಟು ಹಣನೂ ಮಾಡ್ತೀನಿ. ಆದ್ರೆ ಎಷ್ಟೊಂದು ಜನಕ್ಕೆ ಅವರ ಜೀವನದಲ್ಲಿ ಅವರ ಹಣದ ಬಗ್ಗೆ ಇರೋ ಆಲೋಚನೆಗಳನ್ನ ಸರಿ ಮಾಡ್ಕೊಳ್ಳೋದಕ್ಕೆ, ಅವರು ಹಣ ಮಾಡೋದಕ್ಕೆ, ಅವರು ಆರೋಗ್ಯ ಮತ್ತೆ ಪಡ್ಕೊಳ್ಳೋದಕ್ಕೆ, ಅವರು ಇಷ್ಟಪಟ್ಟ ಜೀವನನ ಅವ್ರು ಪಡ್ಕೊಳ್ಳೋದಕ್ಕೆ ನನ್ನಿಂದ ಸಹಾಯ ಮಾಡೋದಕ್ಕೆ ಆಗತ್ತೆ ಅಂದ್ರೆ ಯಾಕೆ ನಾನ್ ಮಾಡಬಾರ್ದು ಅಂತ ನನ್ಗೆ ಯಾವಾಗ ಅನ್ನಿಸ್ತು, ಸಡನ್ ಆಗಿ ನನ್ನ ಐಡೆಂಟಿಟಿ ಚೇಂಜ್ ಆಗೋಯ್ತು. ನಾನ್ ಬರೀ ಸೂಪರ್ ಸ್ಟಾರ್ ಆಗ್ಬೇಕು ಅಂತ ಇನ್ನು ಈಗ ನನ್ನ ಐಡೆಂಟಿಟಿನಲ್ಲಿ ನಾನು ಬರೀ ಸೂಪರ್ ಸ್ಟಾರ್ ಅನ್ನೋದು ಇಲ್ವೇ ಇಲ್ಲ. ಒಂದು super star, life coach, healer ಇದೆಲ್ಲವೂ ಸೇರ್ಕೊಂಡ್ಬಿಟ್ಟಿದೆ ನನ್ನ ಐಡೆಂಟಿಟಿನಲ್ಲಿ. ನಮ್ಮ ಕಮ್ಯುನಿಟಿಗೆ ಬಂದ್ರೆ ನೀವೆಲ್ಲರೂ ಈಗ ಒಳ್ಳೆ ಕತೆ ವಿಹಾನ್ ಜೊತೆ ನಾನು ಎಷ್ಟೊಂದ್ ಜನರನ್ನ ಮಾತಾಡಿಸ್ತೀನಿ ಅಲ್ವಾ, ಅವರೆಲ್ಲ ದೊಡ್ಡ ದೊಡ್ಡ ಕಂಪನಿನಲ್ಲಿ ಇಂಜಿನಿಯರ್ಗಳಾಗಿರ್ತಾರೆ, ಡಾಕ್ಟರ್ಗಳಾಗಿರ್ತಾರೆ, ಅದ್ರ ಜೊತೆ ಹೀಲಿಂಗ್ ಮಾಡ್ತಾ ಇರ್ತಾರೆ, ಅದ್ರ ಜೊತೆ ಗ್ರಾಫೋಥೆರಪಿ ಮಾಡ್ತಾ ಇರ್ತಾರೆ, ಅದ್ರ ಜೊತೆ ಇನ್ನೇನೋ ಕಲಿತಾ ಇರ್ತಾರೆ. ಏನಕ್ಕೆ? ನಮ್ಮ ಐಡೆಂಟಿಟಿನ ನಾವು ದೊಡ್ಡದು ಮಾಡ್ಕೋಬೇಕು. ಸೊ ಯಾವಾಗ ನೀವು ನಿಮ್ಮ ಐಡೆಂಟಿಟಿನ ಇವಾಲ್ವ್ ಆಗೋದಕ್ಕೆ ಬಿಡ್ತೀರಾ, ಅದು ಎಕ್ಸ್ಪ್ಯಾಂಡ್ ಆಗೋದಕ್ಕೆ ಬಿಡ್ತೀರಾ, ಆವಾಗ ನಿಮಗೆ ನೀವು ಮಾಡಿರುವಂತಹ ಬದಲಾವಣೆಗಳು ಸಂಪೂರ್ಣವಾಗಿ ಉಳಿಯುತ್ತೆ. ನಾ ಹೇಳ್ದಂಗೆ ಈಗ ನಾನು ವೆಯ್ಟ್ ಲಾಸ್ ಮಾಡೋದಕ್ಕೆ ಶುರು ಮಾಡ್ತೀನಿ ಅಂದ್ರೆ ಫಸ್ಟ್ ನಾನು ಡೈರೆಕ್ಟ್ ಆಗಿ ಹೋಗಿ ಜಿಮ್ ಸೇರ್ಕೊಂಡ್ಬಿಡೋದು, ಡೈರೆಕ್ಟ್ ಆಗಿ ಹೋಗಿ ಜಿಮ್ ಅಲ್ಲಿ ಫೀಸ್ ಕಟ್ಬಿಡೋದು, ಎಕ್ಸರ್ಸೈಸ್ ಮಾಡೋದು ಮಾಡಕ್ ಹೋಗ್ಬಾರ್ದು, ಅಥವಾ ಊಟ ಬಿಟ್ಬಿಡ್ತೀನಿ ಅಂತ ಮಾಡೋದಕ್ಕೆ ಹೋಗ್ಬಾರ್ದು. ಮೊದಲು ನಾವು ಕೂತ್ಕೊಂಡು ನಮ್ಮ ಐಡೆಂಟಿಟಿನ ಚೇಂಜ್ ಮಾಡ್ಬೇಕು. ನನ್ನ ಐಡೆಂಟಿಟಿ, ನಾನೊಬ್ಬ ದಪ್ಪ ವ್ಯಕ್ತಿ, ನಾನೊಬ್ಬ ಸೋಂಬೇರಿ, ನನಗೆ ಇದೆಲ್ಲ ಮಾಡಕ್ಕಾಗಲ್ಲ ಅನ್ನೋ ಐಡೆಂಟಿಟಿ ಇಟ್ಕೊಂಡು ನೀವು ಪುಷ್ ಮಾಡಿ ಜಿಮ್ಗೆ ಹೋದ್ರೆ ಒಂದ್ ವಾರ ಹೋಗ್ತೀರಾ, 2 ವಾರ ಹೋಗ್ತೀರಾ, ಆಮೇಲೆ ಬಿಟ್ಬಿಡ್ತೀರಾ. ಏನಕ್ಕೆ? ನಿಮ್ಮ ಐಡೆಂಟಿಟಿ ಇನ್ನೂ ಬದಲಾಗಿಲ್ಲ. ನಾನು ಸೋಂಬೇರಿ ಸೋಂಬೇರಿ ಅಂತ ಹೇಳೋ ಎಷ್ಟೊಂದ್ ಜನ ಹೇಳ್ತಾರೆ, ನನಗೆ ಸ್ಟ್ರೆಂತ್ ಇಲ್ಲ ಬಾಡಿನಲ್ಲಿ, ನನ್ನ ಕೈಯಲ್ಲಿ ಇದು ಮಾಡೋದಕ್ಕಾಗಲ್ಲ, ನನ್ಗೆ ಇದಾಗೋದಿಲ್ಲ, ನನ್ಗೆ ಇದಂದ್ರೆ ಭಯ, ನನ್ಗೆ ಅದಂದ್ರೆ ಭಯ. ಅದೆಲ್ಲ ಐಡೆಂಟಿಟಿ ಗೆಳೆಯರೆ, ಯಾವುದು ನಿಜ ಅಲ್ಲ. ಈ ದೇಹ ಭಗವಂತ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದೇ ತರ ದೇಹನೇ ಕೊಟ್ಟಿರೋದು. ನಾನು ರೀಸೆಂಟ್ ಆಗಿ ಒಂದು ವಿಡಿಯೋ ನೋಡಿ ನನಗೆ ಎಷ್ಟು ಅದು ಖುಷಿ ಕೊಡ್ತು ಅಂದ್ರೆ, ಒಬ್ಬ ವ್ಯಕ್ತಿ ದುಬೈ ಬೇಸ್ಡ್ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ಇದ್ದಾರೆ. ಅವ್ರಿಗೆ ಒಂದ್ ಕೈ ಇಲ್ಲ, ಇನ್ನೊಂದ್ ಕೈಯಲ್ಲಿ ಬರೀ ಈ ತರ ಒಂದು ಬೆರಳು ಮಾತ್ರ ಇದೆ. ನೀವು ನೋಡಿರ್ಬೋದು ಆ ವಿಡಿಯೋ ಇನ್ಸ್ಟಾಗ್ರಾಮ್ ಅಲ್ಲಿ, ಒಂದ್ ಕೈ ಫುಲ್ ಆಗಿಲ್ಲ, ಇನ್ನೊಂದ್ ಕೈಯಲ್ಲಿ ಬೆರಳು ಮಾತ್ರ ಇದೆ. ಅಂದ್ರೆ 5 ಬೆರಳಿಲ್ಲ, ಒಂದ್ ಬೆರಳು ತರ ಇದೆ. ಅದೊಂದು ಕಾಲಿಲ್ಲ, ಅಂದ್ರೆ ಇಲ್ಲಿ ತನಕನೇ ಬಾಡಿ, ಅರ್ಧ ಬಾಡಿನೇ ಇರೋದು. ಅವರು ಯಾವ ಮಟ್ಟಕ್ಕೆ ಜೀವನದಲ್ಲಿ ಬೆಳೆದಿದ್ದಾರೆ, ಯಾವ ಮಟ್ಟಕ್ಕೆ ಇನ್ಫ್ಲೂಯೆನ್ಸರ್ ತರ ಕೆಲಸ ಮಾಡ್ತಿದ್ದಾರೆ, ಯಾವ ಬಾಡಿ ಬಿಲ್ಡಿಂಗ್ ಮಾಡ್ತಾರೆ ಅವರು. ಕೈಯೇ ಇಲ್ಲ ಅವ್ರಿಗೆ, ಒಂದ್ ಕೈ ಇಲ್ಲ, ಇನ್ನೊಂದ್ ಕೈಯು ಲೈಟ್ ಆಗಿದೆ, ಬಾಡಿ ಬಿಲ್ಡಿಂಗ್ ಮಾಡ್ತಾರೆ. ಯಾವ ಮಟ್ಟಕ್ಕೆ ನನ್ಗೆ ಅರ್ಥ ಆಗಿದೆ ಈಗ ಅಂದ್ರೆ, ಎಷ್ಟು ಚೆನ್ನಾಗಿರ್ತಾರೆ ನೋಡೋದಕ್ಕೆ, ಆದ್ರೆ ನಾನು ಸೋಂಬೇರಿ ಗುರು, ನನ್ನ ಕೈಯಲ್ಲಿ ಆಗಲ್ಲ ಗುರು ಅಂತ ಬಾಯಲ್ಲಿ ಹೇಳ್ತಾರೆ. ನಮ್ಮ ಐಡೆಂಟಿಟಿ ನಾವು ಏನ್ ನಂಬ್ತೀವೋ ಅದೇ ನಮ್ಮ ಐಡೆಂಟಿಟಿ ಆಗುತ್ತೆ. ನೀವೆಲ್ಲ ಬಹಳಷ್ಟು ಕತೆಗಳು ಕೇಳಿರ್ಬೋದು ಇದ್ರ ಬಗ್ಗೆ ಎಲ್ಲ. ಇನ್ನೊಂದು ವಿಡಿಯೋನ ನಾನು ಇನ್ನೂ ಇದ್ರ ಬಗ್ಗೆ ವಿವರವಾಗಿ ಹೇಳ್ತೀನಿ. ಆದ್ರೆ ನಾವ್ ಏನ್ ನಂಬ್ತೀವೋ, ಒಂದು ಹುಲಿ ಕೂಡ ನಾನು ಕುರಿಮರಿ ಕುರಿಮರಿ ಅಂತ ನಂಬ್ತಾ ಹೋದ್ರೆ ಅದು ಕುರಿಮರಿ ತರಾನೇ ಬಾಳುತ್ತೆ. ಆದ್ರೆ ಒಂದು ಕುರಿ ಕೂಡ ನಾನು ಹುಲಿಮರಿ ಹುಲಿಮರಿ ಅಂತ ನಂಬ್ತಾ ಹೋದ್ರೆ ಅದು ಹುಲಿ ತರ ಗರ್ಜಿಸೋ ಶಕ್ತಿ ಬರುತ್ತೆ. ಇದೇ ನನಗೆ ಅರ್ಥ ಆಗಿರೋದು. ಜೀವನದಲ್ಲಿ ಭಗವಂತ ಎಲ್ರಿಗೂ ಎಲ್ಲವೂ ಪಾಸಿಬಿಲಿಟೀಸ್ ನ ಕೊಟ್ಟೆ ಕಳ್ಸಿದಾನೆ. ಆದ್ರೆ ನಾವು ನಮ್ಮ ಸುತ್ತಮುತ್ತಲಿನ ಜನರು, ನಮ್ಮ ಕಂಡೀಷನಿಂಗು, ನಮ್ಮ ಎಜುಕೇಶನ್ನು, ನಾವು ನೋಡಿರೋ ಸಿನಿಮಾಗಳು, ನಾವು ಓದಿರೋ ಪುಸ್ತಕಗಳು, ನಾವು ಕಟ್ಕೊಂಡಿರೋ ಸಂಘ, ಇದರಿಂದ ಒಂದು ಐಡೆಂಟಿಟಿನ ಡೆವಲಪ್ ಮಾಡ್ಕೊಳ್ತೀವಿ. ಅದು ನಾವು ನಮ್ಮ ಒಂದು ಜೀವನ ಆಗ್ಬಿಡುತ್ತೆ. ನಾನು ಈಗ 10 ರೌಡಿಗಳ ಜೊತೆ ನಾನಿದ್ರೆ ನನಗೇ ಗೊತ್ತಿಲ್ಲದೆ ನಾನು ರೌಡಿ ಆಗ್ಬಿಡ್ತೀನಿ. 10 ಜನ ಗೆಳೆಯರು ಎಲ್ಲರೂ ದಮ್ ಹೊಡಿತಾ ಇದ್ರೆ ನನಗೆ ಬೇರೆ ಯಾರು ಇಲ್ಲ. ಈಗ ನನಗೆ ಫಾರ್ ಎಕ್ಸಾಂಪಲ್, ನನಗೆ ಎಷ್ಟೊಂದ್ ಜನ ನನ್ನ ಫ್ರೆಂಡ್ಸ್ ಎಲ್ಲ ಕುಡಿಯೋದಕ್ಕೆ ಹೋಗ್ತಾರೆ, ದಮ್ ಹೊಡಿಯೋದಕ್ಕೆ ಹೋಗ್ತಾರೆ, ನಾನು ಅವ್ರ ಜೊತೆ ಹೋಗ್ತೀನಿ. ಆದ್ರೆ ಯಾವತ್ತೂ ಕುಡಿಬೇಕು ಅನ್ಸಿಲ್ಲ, ದಮ್ ಹೊಡಿಬೇಕು ಅನ್ಸಿಲ್ಲ. ಏನಕ್ಕೆ ಅಂದ್ರೆ ನನ್ನ ಸುತ್ತಮುತ್ತ ನನ್ನ ಕುಟುಂಬದಲ್ಲಾಗ್ಲಿ ಎಷ್ಟೊಂದು ಇನ್ನೂ ಫ್ರೆಂಡ್ಸ್ ಇದಾರೆ, ಇವ್ರು ಯಾರು ಕುಡಿಯಲ್ಲ, ದಮ್ ಹೊಡಿಯಲ್ಲ. ಸೊ ಎರಡೂ ಸಂಘ ಇರೋದ್ರಿಂದ ಬ್ಯಾಲೆನ್ಸ್ ಆಗ್ತಿದೆ. ಬಟ್ ಎಲ್ಲಾ ಫ್ರೆಂಡ್ಸು ನನ್ನ ಸುತ್ತಮುತ್ತ ಇರೋರೆಲ್ಲ ದಮ್ ಹೊಡಿತಾ ಇದಾರೆ, ಕುಡಿತಾ ಇದಾರೆ ಅಂದಾಗ ನಂಗೆ ಆಟೋಮ್ಯಾಟಿಕ್ ಆಗಿ ನನ್ಗೂ ಐಡೆಂಟಿಟಿ ಬದಲಾಗುತ್ತೆ. ಕುಡಿಯೋದು ಒಳ್ಳೆ, ಏನ್ ತೊಂದರೆ ಇಲ್ಲ ಅಂತ. ತಪ್ಪು ಸರಿ ಅಂತ ನಾನು ಮಾತಾಡ್ತಿಲ್ಲ, ನಾನ್ ಹೇಳ್ತಾ ಇರೋದು ಒಂದೇ, ಐಡೆಂಟಿಟಿ ಹೇಗೆ ರೂಪುಗೊಳ್ಳುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ನಾವ್ ಏನು ನಂಬ್ತೀವೋ ನಮ್ಮ ಸುತ್ತಮುತ್ತ ಜನ, ಅದಕ್ಕೆ ಹೇಳೋದು ಸಜ್ಜನರ ಸಂಘದಲ್ಲಿರಿ. ನಿಮಗೆ ಹಣ ಮಾಡ್ಬೇಕು ಅಂತ ಆಸೆ ಇತ್ತ ಹಣವಂತರ ಸಂಘದಲ್ಲಿರಿ. ನಾವೇನ್ ಮಾಡ್ತೀವಿ, ಬಹಳಷ್ಟು ಜನ ಹಣವಂತರಂದ್ರೆ ಕೆಟ್ಟವರು, ಅವ್ರು ಏನೋ ತಲೆ ಹೊಡೆದೇ ಕೆಲಸ ಮಾಡಿರ್ತಾರೆ ಅಂತ ಅವರಿಂದ ದೂರ ಇರೋದಕ್ಕೆ ಪ್ರಯತ್ನ ಪಡ್ತೀವಿ, ಅಥವಾ ಅವ್ರನ್ನ ನೋಡಿದ್ರೆ ಹೊಟ್ಟೆ ಹೊರ್ಕೊಳ್ತಾ ಇರ್ತೀವಿ. ಹಾಗಿದ್ದಾಗ ನಮ್ಮ ಐಡೆಂಟಿಟಿನಲ್ಲಿ ಆ ಹಣ ಮಾಡೋ ಒಂದು ಪ್ರೋಗ್ರಾಮಿಂಗೇ ಇಲ್ಲ ಅಂದಾಗ ಹಣ ಹೇಗ್ ಬರುತ್ತೆ ಹೇಳಿ? ಆ ರೀತಿ ಇದ್ದಾಗ ಒಂದೊಂದ್ಸತಿ ಹಣ ಬರುತ್ತೆ, ಆದ್ರೆ ಮತ್ತೆ ಆ ಹಣ ಹೋಗ್ಬಿಡುತ್ತೆ. ಸಾಲ ಹೆಂಗೋ ತೀರಿಸ್ತೀವಿ, ಆದ್ರೆ ನಾನೊಬ್ಬ ಸಾಲಗಾರ ಅನ್ನೋ ಐಡೆಂಟಿಟಿನ ನಾವು ತುಂಬಾ ಹಚ್ಕೊಂಡ್ಬಿಟ್ಟಾಗ ಸಾಲ ತೀರಿಸ್ತೀವಿ, ಮತ್ತೆ ಸಾಲ ಆಗ್ಬಿಡುತ್ತೆ.
ಈ ಐಡೆಂಟಿಟಿ ಮತ್ತೆ ನಿಮ್ಮ ಸ್ಟ್ಯಾಂಡರ್ಡ್, ನಿಮ್ಮ ಲೈಫ್ಗೆ ನೀವು ಒಂದು ಸ್ಟ್ಯಾಂಡರ್ಡ್ ನ ಡಿಫೈನ್ ಮಾಡ್ಬೇಕು. ನೀವು ಸ್ಟ್ಯಾಂಡರ್ಡ್ ಡಿಫೈನ್ ಮಾಡ್ಲಿಲ್ಲ ಅನ್ಕೊಳ್ಳಿ, ಇದು ನನ್ನ ಸ್ಟ್ಯಾಂಡರ್ಡ್ ಅಂದ್ರೆ ನಾನು ಈ ಸ್ಟ್ಯಾಂಡರ್ಡ್, ಎಲ್ರಿಗೂ ಒಂದು ಸ್ಟ್ಯಾಂಡರ್ಡ್ ಇರುತ್ತೆ. ಈಗ ನಾನು ಅದೇ ಹೇಳಿದ್ನಲ್ಲ, ನಾನು ಫುಡ್ಡಿ ಫುಡ್ಡಿ ಅಂತಿದ್ದಾಗ ನಾನು ತುಂಬಾ ಒಂಥರ ತಮಾಷೆಯಾಗಿ ಹೇಳ್ತಾ ಇದ್ದೆ, ನಾನು ಒಂದು ಸ್ವೀಟ್ ತಿಂದು ನಿಲ್ಸಲ್ಲ, ನಾನು ಒಂದು ಸ್ವೀಟ್ ಡಬ್ಬಾನೇ ತಿಂತೀನಿ ಅಂತ. ಅದೇನೋ ಒಂದು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೆ. ಆದ್ರೆ ಈಗ ನನ್ಗೆ ಅರ್ಥ ಆಗಿದೆ, ನನ್ನ ಸ್ಟ್ಯಾಂಡರ್ಡ್ ಅದು. ನನಗೆ ನಾನೇ ಒಂದು ಸ್ಟ್ಯಾಂಡರ್ಡ್ ಇಟ್ಕೊಂಡಿದ್ದೀನಿ. ಆ ತರ ಸ್ಟ್ಯಾಂಡರ್ಡ್ ಇದ್ರೆ ಆರೋಗ್ಯವಾಗಿರಕ್ ಸಾಧ್ಯನಾ? ಇಲ್ಲ. ಸೊ ನಮ್ಮ ಸ್ಟ್ಯಾಂಡರ್ಡ್ ನಮಗೆ ಪೂರಕವಾಗಿರಬೇಕು. ನಾವ್ ಏನ್ ಸ್ಟ್ಯಾಂಡರ್ಡ್ ಇಡ್ತೀವಿ. ನಾನು ಈಗ ನಮ್ಮ ಕಮ್ಯುನಿಟಿನಲ್ಲಿ ಹೆಲ್ತ್ಗೆ ಒಂದು ಪ್ಲಾಟಿನಮ್ ಸ್ಟ್ಯಾಂಡರ್ಡ್ಸ್ ಅಂತೀವಿ, ಹೆಲ್ತ್ಗೆ ಒಂದು ಸ್ಟ್ಯಾಂಡರ್ಡ್ ಇದೆ. ನಾನು 10 ನಿಮಿಷದಲ್ಲಿ 100 ಪುಷಪ್ಸ್ ಮಾಡಕ್ಕಾಗ್ಬೇಕು, 100 ಸಿಟಪ್ ಮಾಡಕ್ಕಾಗ್ಬೇಕು. ನನ್ನ ಕೈಯಲ್ಲಿ ಅಷ್ಟಾದ್ರೇನೆ ನಾನು ಆರೋಗ್ಯವಂತ ಅಂತ ಹೇಳ್ಕೊಳ್ಳೋದಕ್ಕೆ ಸಾಧ್ಯ. ಇದನ್ನ ನಾವು ಪ್ಲಾಟಿನಮ್ ಸ್ಟ್ಯಾಂಡರ್ಡ್ಸ್ ಅಂತೀವಿ. ಸೊ ಆ ರೀತಿ ನಿಮಗೆ ನೀವು ಒಂದು ಸ್ಟ್ಯಾಂಡರ್ಡ್ ನ ಡಿಸೈನ್ ಮಾಡ್ಕೋಬೇಕು. ನನ್ನ ಕೈಯಲ್ಲಿ ಈಗ ಎಷ್ಟೊಂದ್ ಜನಕ್ಕೆ ಸ್ಟ್ಯಾಂಡರ್ಡ್ ಇದೆ, ಆದ್ರೆ ನೆಗೆಟಿವ್ ಆಗಿದೆ. ನನ್ನ ಕೈಯಲ್ಲಿ ಆಗಲ್ಲ, ನನ್ಗಿಷ್ಟು ತಿನ್ನಕ್ಕಾಗಲ್ಲ, ನನ್ಗಿಷ್ಟು ಕೆಲಸ ಮಾಡಕ್ಕಾಗಲ್ಲ, ನನ್ಗಿದ್ ಮಾಡಿದ್ರೆ ಕೈಕಾಲು ನೋವು ಬಂದ್ಬಿಡುತ್ತೆ, ನನ್ಗೆ ಇದೆಲ್ಲ ನಾವು ನಮಗೆ ಹೇಳ್ಕೊಂಡಿರೋ ಐಡೆಂಟಿಟಿ ಗೆಳೆಯರೆ. ಈ ಐಡೆಂಟಿಟಿನ ನೀವು ಯಾವಾಗ ಮುರಿದು ಹಾಕ್ತೀರಾ, ಅಂಡ್ ಈ ಐಡೆಂಟಿಟಿ ಒಂದು ಇಲ್ಯೂಷನ್ ಅಷ್ಟೇ, ಅದು ಒಂದು ಮಾಯಾಜಾಲ ಅಷ್ಟೇ, ಅದು ನಿಜ ಅಲ್ಲ. ನಾನು ಹೇಳದ್ನಲ್ಲ, ಎಲ್ಲ ವ್ಯಕ್ತಿಗೂ ಒಬ್ಬ ಅಥ್ಲೀಟ್ ಆಗೋ ಶಕ್ತಿ ಇದೆ, ಒಬ್ಬ ನಾಯಕ ಆಗೋ ಶಕ್ತಿ ಇದೆ, ಒಬ್ಬ ಇಂಜಿನಿಯರ್, ನಿಮ್ಗೆ ಏನ್ ಆಸೆ ಇದ್ರು ಎಲ್ಲರಿಗೂ ಎಲ್ಲವೂ ಸಾಧ್ಯ. ಆದ್ರೆ ನಿಮ್ಮ ಐಡೆಂಟಿಟಿನ ನೀವು ಮೊದಲು ಬದಲಾಯಿಸ್ಕೊಂಡು ಆಮೇಲೆ ನಿಮ್ಮ ಗುರಿ ಕಡೆ ನೀವು ಕೆಲಸ ಮಾಡೋದಕ್ಕೆ ಶುರು ಮಾಡಿ. ಆವಾಗ ನೀವು ಅಚೀವ್ ಮಾಡ್ತೀರಾ, ಖುಷಿಯಾಗಿ ಅಚೀವ್ ಮಾಡ್ತೀರಾ. ಅಚೀವ್ ಮಾಡಿದ್ಮೇಲೆ ಆ ಚೇಂಜ್ ಪರ್ಮನೆಂಟ್ ಆಗಿ ಉಳ್ಕೊಳ್ಳುತ್ತೆ. ಆದ್ರೆ ಯಾವಾಗ ನಿಮ್ಮ ಐಡೆಂಟಿಟಿ ನನ್ಗೆ ವಯಸ್ಸಾಗೋಗಿದೆ, ನನಗೆ ಕಾಯಿಲೆ ಬಂದ್ಬಿಟ್ಟಿದೆ, ಅದು ನಿಮ್ಮ ಐಡೆಂಟಿಟಿ ಆಗೋಗುತ್ತೆ. ಮತ್ತೆ ಮತ್ತೆ ಒಂದು ಕಾಯಿಲೆ ಕಡಿಮೆ ಆದ್ರೆ ಇನ್ನೊಂದು ಕಾಯಿಲೆ ಬರುತ್ತೆ, ಒಂದು ಆಪರೇಷನ್ ಮಾಡಿಸಿದ್ರೆ ಇನ್ನೊಂದು ಕಾಯಿಲೆ ಬರುತ್ತೆ, ವೆಯ್ಟ್ ಕಡಿಮೆ ಮಾಡಿದ್ರೆ ವೆಯ್ಟ್ ವಾಪಸ್ ಬಂದ್ಬಿಡುತ್ತೆ, ಸಾಲ ತೀರಿಸಿದ್ರೆ ಸಾಲ ಮತ್ತೆ ಆಗ್ಬಿಡುತ್ತೆ. ಯಾಕಂದ್ರೆ ನೀವು ಬರೀ ಸಮಸ್ಯೆನ ಹ್ಯಾಂಡಲ್ ಮಾಡ್ತಾ ಇದ್ದೀರಾ, ಆದ್ರೆ ಮೂಲ ಏನು, ಗಿಡದಲ್ಲಿ ಬೇರಲ್ಲಿ ಸಮಸ್ಯೆ ಇದ್ದಾಗ ಹಣ್ಣಲ್ಲಿ ನೀವು ಬದಲಾವಣೆ ಮಾಡಿದ್ರೆ ಸಾಕಾಗಲ್ಲ, ಆ ಬೇರನ್ನ ಸರಿ ಮಾಡ್ಬೇಕು. ಆ ಐಡೆಂಟಿಟಿ ಅನ್ನೋದು ನಮ್ಮ ಗಿಡದ, ಈ ವೃಕ್ಷದ ಒಂದು ಬೇರು ಅದು. ಆ ಬೇರಿನಲ್ಲಿ ಸಮಸ್ಯೆ ಇರ್ಬೇಕಾದ್ರೆ ನೀವು ಹೋಗಿ ಹಣ್ಣನ್ನ ಮಾತ್ರ ತೊಳೆದು ಸರಿ ಮಾಡಿ ಮಾಡಿದ್ರೆ ಮತ್ತೆ ನೆಕ್ಸ್ಟ್ ಬರೋ ಹಣ್ಣು ಕೂಡ ಕೊಳ್ತೋಗೆ ಬರುತ್ತೆ. ಅರ್ಥ ಆಯ್ತು ಅನ್ಕೋತೀನಿ. ಈ ಐಡೆಂಟಿಟಿ ಮೇಲೆ ಅಫ್ಕೋರ್ಸ್ ಒಂದು ಬದಲಾವಣೆ ಮಾಡ್ಬೇಕು ಅಂದ್ರೆ ನಿನ್ನೆ ಒಂದು 4 ಸ್ಟೆಪ್ಸ್ ಏನ್ ಹೇಳ್ದೆ, ಅದೇ ರೀತಿ ಈ ಬದಲಾವಣೆನ ನಾವು ಲೈಫ್ ಕೋಚಿಂಗ್ ಅಲ್ಲಿ ಒಬ್ಬ ವ್ಯಕ್ತಿ ನನಗೆ ಸರ್ ನಾನು ಸಿಗರೇಟ್ ಸೇದೋದನ್ನ ಬಿಡಬೇಕು, ಅಥವಾ ಸರ್ ನಾನು ಬೆಳಗ್ಗೆ 5 ಗಂಟೆಗೆ ಎದ್ದೊಳ್ಬೇಕು, ಅಥವಾ ಸರ್ ನಾನು ಇನ್ಮೇಲೆ ಡೈಲಿ ಎಕ್ಸರ್ಸೈಸ್ ಮಾಡ್ಬೇಕು ಅಂತ ನಮ್ಮ ಹತ್ರ ಬಂದಾಗ ಆ ಐಡೆಂಟಿಟಿನ ನಾವು ಬ್ರೇಕ್ ಮಾಡಿ ಹೊಸ ಐಡೆಂಟಿಟಿನ ಕೊಟ್ಟು ಅದನ್ನ ಅವನು ಪಾಲಿಸೋ ತರ ಅದಕ್ಕೊಂದು 8 ಸ್ಟೆಪ್ ಇದೆ. ಇದನ್ನ ನನ್ನ ಅಡ್ವಾನ್ಸ್ಡ್ ಪ್ರೋಗ್ರಾಮ್ಸ್ ಅಲ್ಲಿ ನಾನು ಮಾಡಿಸ್ತೀನಿ ಕೂಡ. ಸೊ ಇದರ ಬಗ್ಗೆ ಇನ್ಯಾವಾಗಾದ್ರೂ ಇನ್ನೊಂದು ವಿಡಿಯೋ ಮಾಡ್ತೀನಿ. ಆದ್ರೆ ಸದ್ಯಕ್ಕೆ ಈ ಒಂದು ವಿಷಯನ ಅರ್ಥ ಮಾಡ್ಕೊಳ್ಳಿ, ನಾವು ಹೇಳೋ ಯಾವುದೇ ಐಡೆಂಟಿಟಿ ಅದು 100% ನಿಜ ಅಲ್ಲ. ನಾವು ನಂಬೋದ್ರಿಂದ ಅದು ನಮ್ಮ ಜೀವನದ ಸತ್ಯ ಆಗಿದೆ.
ನಮ್ಮ ಸುತ್ತಮುತ್ತ ನೋಡಿದ್ರೆ ಬೇಕಾದಷ್ಟು ಉದಾಹರಣೆಗಳಿದೆ. ಒಬ್ಬ ಬಸ್ ಡ್ರೈವರ್ ಮಗ ಇವತ್ತು 1000 ಕೋಟಿ ಸಿನಿಮಾ ಒಂದನ್ನ ಕನ್ನಡದಲ್ಲಿ ಮಾಡಿ kannada ಸಿನಿಮಾನ ಇಡೀ ಭಾರತಕ್ಕೆ ತಲುಪಿಸಿ ಇವತ್ತು ಭಾರತೀಯ ನಟ ಆಗಿದ್ದಾರೆ ರಾಕಿಂಗ್ ಸ್ಟಾರ್ ಯಶ್ನವರು. ಇವತ್ತಲ್ಲ, ಆವಾಗ್ಲೇ ಒಬ್ಬ ಬಸ್ ಕಂಡಕ್ಟರು ಸೂಪರ್ ಸ್ಟಾರ್ ಆಗಿ ಇವತ್ತು ಯಾವ ಮಟ್ಟಕ್ಕೆ ಇಡೀ ಜಗತ್ತಿನಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ಅಂದ್ರೆ ಬಹಳಷ್ಟು ಜನಕ್ಕೆ ಗೊತ್ತು. ಸೊ ಈ ಒಂದು ಸ್ಥಿತಿಯಿಂದ ಬಂದ್ರೆ ಇದೇ ಆಗೋದಕ್ಕೆ ಸಾಧ್ಯ, ಈ ಒಂದು ಕುಟುಂಬದಲ್ಲಿ ಹುಟ್ಟಿದ್ರೆ ಇದು ಮಾತ್ರನೇ ಮಾಡೋದಕ್ಕೆ ಸಾಧ್ಯ. ಇದೆಲ್ಲವೂ ನಾವು ನಂಬಿಕೊಂಡಿರೋ ಐಡೆಂಟಿಟಿ. ನಾವು ಅದನ್ನ ನಂಬೋದ್ರಿಂದ ನಮ್ ನಿಜ ಆಗ್ತಿದೆ ಅಷ್ಟೇ ಬಿಟ್ರೆ ಅದು ಸಂಪೂರ್ಣ ನಿಜ ಅಲ್ಲ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತಷ್ಟು ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಇವತ್ತಿಗೆ ಇಷ್ಟು ಸಾಕು ಅನ್ಕೋತೀನಿ. ಸೊ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಒಂದು ಗುಡ್ ನ್ಯೂಸ್ ಏನು ಅಂದ್ರೆ, ಲೈಫ್ ಹೀಲಿಂಗ್ ಸೆಷನ್ಸ್ ಸ್ಟಾರ್ಟ್ ಮಾಡಿದೀವಿ. ವಾಟ್ಸ್ಆಪ್ ಗ್ರೂಪ್, ನಮ್ಮ ವಾಟ್ಸ್ಆಪ್ ಕಮ್ಯುನಿಟಿ ಜಾಯ್ನ್ ಆಗಿ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಕಳಿಸ್ತೀವಿ. ನೆಕ್ಸ್ಟ್ ಬ್ಯಾಚ್ ನೀವು ಜಾಯ್ನ್ ಆಗ್ಬೋದು. ಓಕೆ, ಸೊ ಲೈವ್ ಸೆಷನ್ಸ್ ಅಲ್ಲಿ ಸಿಗೋಣ ಗೆಳೆಯರೆ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ this is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೆ.